ನೋಡೋಕೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ.
ಕಾಮಿಡಿ ಮಾಡೋದಾನೆ ಅಣ್ಣ ಅಂತಾರಾಗ.
ನಾವು ಚಾಪ್ಸ್ ಮಾಡ್ಬೇಕಾದ್ರೆ ಸೌಟಲ್ಲಿ ತಿರ್ಗಕ್ ಹೋಗ್ಬಾರ್ದು.
Hi everyone, welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಇವತ್ತು ಬುಧವಾರ, ಅಂದರೆ ಆಲ್ರೆಡಿ ಟೈಮ್ ಬಂದು ಹತ್ತು ಗಂಟೆ ಹತ್ತು ಕಾಲ ಆಗಿದೆ. ಇವಾಗ Vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ಊರಿಗೆ ಹೋಗೋದಿತ್ತು. ಊರಿಗೆ ಏನು ಹೋಗ್ತಾ ಇದೀವಿ ಅಂದರೆ ಇವಾಗ ಆಷಾಢ ಇದೆ ಅಲ್ವಾ, ಆಷಾಢದಲ್ಲಿ ಅವರು ಯಾವ್ದಾದ್ರು ಅಂದರೆ ಆಷಾಢದ ಮಂತಲ್ಲಿ ಯಾವ್ದಾದ್ರು ಒಂದಿನ ಅಮ್ಮ ಮನೇಲಿ ಊಟ ಮಾ ಊಟ ಇಟ್ಕೋತಿದ್ರು. ಹಾಗಾಗಿ ಅದನ್ನ ಇವತ್ತು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅಂದರೆ ಲಾಸ್ಟ್ ವೀಕ್ ಎಲ್ಲ ಸ್ವಲ್ಪ ಒಬ್ಬೊಬ್ರು ಒಬ್ಬೊಬ್ರು ಬ್ಯುಸಿ ಇದ್ರು. ಮತ್ತೆ ಅಂದ್ರೆ ಆಷಾಢದಲ್ಲಿ ಉಪವಾಸ ಹಬ್ಬ ಅಂತ ನಮ್ಮ ಕಡೆ ಮಾಡ್ತಾರೆ. ಉಪವಾಸದ ಹಬ್ಬ ಆಲ್ರೆಡಿ ಲಾಸ್ಟ್ ವೀಕೇ ಆಗಿದೆ. ನಮ್ ಅಂದ್ರೆ ನಮ್ಮ ಫ್ಯಾಮಿಲಿಲಿ ಏನು ಅಂದ್ರೆ ಒಬ್ಬೊಬ್ಬರು ಒಂದೊಂದು ದಿನ ತಿನ್ನೋದಿಲ್ಲ. ಈಗ ಉಪವಾಸದ ಹಬ್ಬ ಲಾಸ್ಟ್ ವೀಕು ಗುರುವಾರ ಶುಕ್ರವಾರ ಏನೋ ಇತ್ತು ಅನ್ಸುತ್ತೆ. ಅವಾಗ ಗುರುವಾರ ಶುಕ್ರವಾರ ಎಲ್ಲ ನಾವು ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಹಾಗಾಗಿ ಭಾನುವಾರ ಅಮ್ಮ ಮನೇಲಿ ಯಾರು ತಿನ್ನೋದಿಲ್ಲ. ಅಮ್ಮ ನಮ್ಮಪ್ಪ ಮನೆ ದೇವರು, ಹಾಗಾಗಿ ಅಲ್ಲಿ ಯಾರು ಭಾನುವಾರ ತಿನ್ನೋದಿಲ್ಲ. ಇನ್ನು ನಾವೆಲ್ಲ ಗುರುವಾರ ಶುಕ್ರವಾರ ಹಂಗೆ ಶನಿವಾರ, ಇನ್ನು ಮಂಗಳವಾರ ನಮ್ಮ ದೇವಿಕಾರು ಅವ್ರು ಯಾರು ಹಂಗೆ ತಿನ್ನೋದಿಲ್ಲ ಅಲ್ವಾ. ವಾರ ಬುಧವಾರ ಒಂದೇ ದಿನ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಬುಧವಾರದ ಒಂದೇ ದಿನನೇ ಊಟ ಮಾಡೋದು ನಾನ್ ವೆಜ್ ಊಟನ. ಹಾಗಾಗಿ ಇವತ್ತು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಚಾರ್ವಿ ಸ್ಕೂಲ್ಗೆ ಹೋಗಿದ್ದಾಳೆ, ಇನ್ನು ಅವಿ ಕರ್ಕೊಂಡು ಹೊರಡ್ತಾ ಇದ್ದೀನಿ. ನೋಡೋಣ, ಗಾಡೀಲೇ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಅಂದರೆ ಪೂರ್ಣ ಬರ್ತಾಳೆ, ಅಂದರೆ ನಮ್ಮ ಪೂಜನ್ ತಂಗಿ, ಅವಳು ಬಸ್ ಸ್ಟ್ಯಾಂಡಿಗೆ ಬರ್ತೀನಿ ಬಕ್ಕ ಅಂತ ಹೇಳಿದ್ದಾಳೆ. ಹಂಗಾಗಿ ಈಗ ಅವಳನ್ನು ಪಿಕಪ್ ಮಾಡಿಕೊಂಡು ಮೂರು ಜನ ಗಾಡೀಲಿ ಹೋಗ್ಬೇಕು. ಅಂದರೆ ಯಜಮಾನ್ರಿಲ್ಲ, ಅವ್ರ ಕೆಲಸ. ನೋಡೋಣ, ಸಂಜೆ ಬಂದರೆ ಬರ್ತಾರೆ, ಇಲ್ಲಾಂದರೆ ಪಾರ್ಸಲ್ ತಗೊಬರ್ತೀನಿ ಅಲ್ಲಿಂದ ಅಷ್ಟೇ. ಮತ್ತೆ ಇನ್ನೊಂದೇನು ಕೆಲಸ ಅಂದರೆ ಮಂಡ್ಯಕ್ಕೂ ಸ್ವಲ್ಪ ಹೋಗ್ಬೇಕು. ಅಂದರೆ ಚಾರ್ವಿ ನವೋದಯ ಟ್ಯೂಷನ್ದು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಅದನ್ನ ಸ್ವಲ್ಪ ಫಾರ್ಮ್ ಫಿಲಪ್ ಮಾಡಿಸ್ಕೊಂಡು ಅದು ತೋರಿಸ್ಕೊಂಡು ಅವ್ರಿಗೆ ಸರಿ ಇದೆಯಾ ಕರೆಕ್ಟ್ ಇದೆಯಾ ಅಂತ ಕರೆಕ್ಷನ್ ಮಾಡಿಸ್ಕೊಂಡು ಬರಬೇಕು ಟ್ಯೂಷನ್ ಹತ್ರ ಹೋಗಿ. ಅದು ಕರೆಕ್ಟಾಗಿದ್ದರೆ ಆಮೇಲೆ ಅಪ್ಲೈ ಮಾಡೋದಕ್ಕೂ ಸರಿ ಹೋಗುತ್ತೆ ಅಂದ್ಬಿಟ್ಟು ಅವರೇ ಹೇಳಿದ್ರು. ಒಂದ್ಸಲ ಎಲ್ಲ ಫಿಲ್ ಮಾಡಿದ್ಮೇಲೆ ಒಂದ್ಸಲ ತೋರಿಸ್ಬಿಟ್ಟು ಆಮೇಲೆ ಅಪ್ಲೈ ಮಾಡಿ, ಯಾಕೆಂದರೆ ಏನಾದರೂ ಪ್ರಾಬ್ಲಮ್ ಆಗ್ಬಿಡುತ್ತೆ. ಕರೆಕ್ಟಾಗಿ ಫೋನ್ ನಂಬರೇ ಆಗಿರ್ಬೋದು, ನೇಮೇ ಆಗಿರ್ಬೋದು, ಪ್ರತಿಯೊಂದು ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು ಅಂತಲೇ ಹೇಳಿದ್ದಾರೆ. ಹಾಗಾಗಿ ಫಿಲ್ ನಾನೇ ಮಾಡಿದ್ದೀನಿ. ನೋಡೋಣ, ಅದಕ್ಕೆ ಅವ್ರ ಹತ್ರ ಒಂದ್ಸಲ ತೋರಿಸ್ಬಿಟ್ಟು ಆಮೇಲೆ ಅಪ್ಲೈ ಮಾಡಿಸ್ಬೇಕು ಸೈಬರಲ್ಲಿ. ಇನ್ನೂ ಟೈಮ್ ಇದೆ ಹೇಗಿದ್ರು, ಅದಕ್ಕೆ ಈಗ ಹೆಂಗಿದ್ರು ಅವಿನ ಊರಲ್ಲಿ ಬಿಟ್ಬಿಟ್ಟು ನಾನು ಹೋಗಿದ್ದು ಬಂದ್ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನೋ ಗೊತ್ತಿಲ್ಲ. ಮತ್ತು ಸ್ವಲ್ಪ ಡ್ರೆಸ್ಗಳಿದೆ ಸ್ಟಿಚ್ ಹಾಕೊಂಡು ಬರೋದು. ಅಂದರೆ ಇಲ್ಲಿ ಮಿಷಿನ್ ಇಲ್ಲ ನನಗೆ, ಟೈಲರ್ ಮಿಷಿನ್. ಅಂದರೆ ಊರಲ್ಲಿ ಅವಾಗ ಹೊಲಿತಿದ್ದೆ, ಅಂದರೆ ಸಣ್ಣ ಪುಟ್ಟ ಸ್ಟಿಚ್ ಮಾಡ್ತಿದ್ದೆ. ಹಾಗಾಗಿ ಅಲ್ಲೇ ಊರಲ್ಲೇ ಇದೆ ಮಿಷಿನು. ಏನಾದರೂ ಟೈಮ್ ಇದ್ದರೆ ಅದನ್ನು ಸ್ಟಿಚ್ ಮಾಡ್ಕೊಂಡು ಬಂದ್ಬಿಡೋಣ. ಡ್ರೆಸ್ಗಳು ಎಲ್ಲ ಇದೆ ಸ್ವಲ್ಪ, ಮತ್ತು ಬಟ್ಟೆಗಳೆಲ್ಲ ಸ್ವಲ್ಪ ಸ್ವಲ್ಪ ಸ ಚಿಕ್ಕ ಸಾರ್ವಿದು ಅವಿದು ಎಲ್ಲ ಬಟ್ಟೆಗಳಿದ್ದಾವೆ ಸ್ಟಿಚ್ ಮಾಡುವಂಥವು. ಹಾಗಾಗಿ ಅದನ್ನು ತಗೊಂಡು ಹೋಗ್ತಾ ಇದ್ದೀನಿ. ಆದರೆ ಅದನ್ನು ಸ್ಟಿಚ್ ಮಾಡ್ಕೊಂಡು ಬಂದ್ಬಿಡೋಣ, ಹೇಗಿದ್ರು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನೋ ಗೊತ್ತಿಲ್ಲ.
ಹಾಯ್.
ಅವಿ ಹಾಯ್.
ಹಾಯ್.
ಏನು ಮಾಡಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅವಿ?
ಉಯು.
ಊರು ಊರಿಗೆ ಹೋಗ್ತಾ ಇದ್ದೀವಾ? ಊರಲ್ಲಿ ಯಾರಿದ್ದಾರೆ?
ಬೆಸು.
ಆ ಬಸ್ಸಲ್ಲಿ ಹೋಗೋಣ?
ಬೆಸು
ಬೇಡ, ಗಾಡೀಲಿ ಹೋಗೋಣ, ಸ್ಕೂಟ್ರಲ್ಲಿ.
ಬೆಸು
ಸ್ಕೂಟ್ರಲ್ಲಿ ಹೋಗೋಣ ಮಗಳೇ.
ಬೆಸು
ಬಸ್ಸಲ್ಲಿ ಹೋಗ್ಬೇಕಂತೆ ಮೇಡಮ್ ಅವರು. ಆ ಚಾರ್ವಿ daily ವ್ಯಾನಲ್ಲಿ ಹೋಗ್ತಾಳಲ್ಲ ಸ್ಕೂಲ್ಗೆ, ಅಕ್ಕ ವ್ಯಾನು, ಅಕ್ಕ ಬಸ್ಸು, ಅಕ್ಕ ಬಸ್ಸು, ಬಸ್ಕಲ್ಲಿ ಹೋಗ್ಬಾ ಅಂತ ಕೇಳ್ತಾಳೆ. ಅದಕ್ಕೆ ಬಸ್ಸಲ್ಲಿ ಹೋಗೋದಂದ್ರೆ ಇಷ್ಟ ಅವಳಿಗೆ ಮೇಡಮ್ ಅವ್ರಿಗೆ, ಅದಕ್ಕೆ ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ತಾರೆ. ಬಸ್ಸಲ್ಲಿ ಹೋಗೋಣ?
ಬೆಸು
ಏ ಗಾ ಸ್ಕೂಟ್ರಲ್ಲಿ ಹೋಗೋಣ ಮಗಳೇ.
ಗೋಯ್.
ಆ್ಯಕ್ಚುಲಿ ನಾನು ಸ್ವಲ್ಪ ಬೇಗನೆ ಹೋಗಬೇಕಿತ್ತು, ಅಂದರೆ ಒಂಬತ್ತು ಗಂಟೆಗೆಲ್ಲ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಬೆಳಿಗ್ಗೆ ಆಲ್ರೆಡಿ ಮೆನಿ ಲಾಗಲ್ಲಿ ಹೇಳಿದ್ದೆ ನಾನು, ಆ ಚಾರ್ವಿಗೆ ಇವತ್ತು science pre mid term exam ಇತ್ತು. ಹಾಗಾಗಿ ಅವಳಿಗೆ ರಿವಿಸನ್ ಮಾಡಿಸ್ತಾ ಮಾಡಿಸ್ತಾ ಟೈಮ್ ಹೇಗೆ ಹೋಯಿತು ಅನ್ನೋದೇ ಗೊತ್ತಿರಲಿಲ್ಲ. ಬೆಳಿಗ್ಗೆ ಬೇಗನೆ ಎದ್ವಿ, ಅಂದರೆ ನಾಲ್ಕು ಐವತ್ತಕ್ಕೆಲ್ಲ ಅಲಾರಾಮ್ ಕೊಟ್ಕೊಂಡು ಐದು ಗಂಟೆ ಅಷ್ಟರಲ್ಲೆಲ್ಲ ಎದ್ದು ಎಲ್ಲ ಬೇಗ ಬೇಗ ಮಾಡಿಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡೆ. ಆದರೂ ಬೇಗ ಕೆಲಸ ಮುಗ್ದೇ ಇಲ್ಲ. ಮತ್ತು ಇವಾಗ ಸೋಮವಾರದಿಂದನೇ ಆಲ್ರೆಡಿ ಚಾರ್ವಿಗೆ ಸ್ಟಾರ್ಟ್ ಆಗಿರೋದು ಎಕ್ಸಾಮು ಕಂಪ್ಲೀಟಾಗಿ. ಸೋಮವಾರದಿಂದನೂ ನಮಗೆ ಬೆಳಿಗ್ಗೆ ಬೇಗನೆ ಎದ್ದೇಳೋದು, ಅಂದರೆ ಐದು ಗಂಟೆಗೆಲ್ಲ ಎದ್ದು ಅವಳಿಗೆ ಏನು ಅಂದರೆ ಟ್ಯೂಷನ್ದು ನವೋದಯ ಟ್ಯೂಷನ್ದು ಇಲ್ಲ ಅಂದಿದ್ರೆ ಇಷ್ಟು ರಿಸ್ಕ್ ಆಗ್ತಿರ್ಲಿಲ್ಲ. ನವೋದಯ ಟ್ಯೂಷನ್ದು ಹೋಮ್ವರ್ಕ್ ಅವಳು ಬರೋದೇ ನೈಟ್ ಎಂಟು ಗಂಟೆ ಆಗುತ್ತೆ. ಆವಾಗ ನೈಟು ನವೋದಯ ಟ್ಯೂಷನ್ದು ಹೋಮ್ವರ್ಕೆಲ್ಲ ಮಾಡಿ ಮುಗಿಸ್ತಾಳೆ. ಆಮೇಲೆ ಅಷ್ಟೇ ಅವಳು ಬೇಗ ಸ್ವಲ್ಪ ಒಂಬತ್ತು ಗಂಟೆ ಒಳಗಡೆನೇ ಮಲ್ಕೊಬಿಡ್ತಾಳೆ. ಅವಳಿಗೆ ಜಾಸ್ತಿ ನಿದ್ದೆ, ನೈಟ್ ಟೈಮು ನಿದ್ದೆ ತಡೆಯೋದಿಲ್ಲ ಚಾರ್ವಿ. ಹಾಗಾಗಿ ಒಂಬತ್ತು ಗಂಟೆ ಒಳಗಡೆನೇ ಮಲ್ಕೊಬಿಡೋದ್ರಿಂದ ನೈಟ್ ಟೈಮು ಓದೋದಕ್ಕೆ ಟೈಮ್ ಸಾಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದೇಳಿಸಿ ಈ ರೀತಿ ರಿವಿಸನ್ ಮಾಡ್ತೀನಿ. ಹಾಗಾಗಿ ಟೈಮು ಸಾಕಾಗ ಸಾಕಾಗ್ತಾನೆ ಇಲ್ಲ ಈಗ. ಪಾಪ ಅವಳು ಚಾರ್ವಿಗೂ ಟೈಮ್ ಸಾಕಾಗ್ತಾಯಿಲ್ಲ, ನನಗೂ ಕೂಡ ಸಾಕಾಗ್ತಾಯಿಲ್ಲ ಟೈಮು. ಹಾಗೆ ಸ್ವಲ್ಪ ಡ್ರೆಸ್ ಎಲ್ಲ ಸ್ಟಿಚಿಂಗ್ ಮಾಡಿಸೋದಿತ್ತಲ್ಲ, ಸಾರಿ ಸ್ಟಿಚಿಂಗ್ ಮಾಡ್ಕೊ ಬರೋದಿತ್ತು, ಹಾಗಾಗಿ ಅದನ್ನೆಲ್ಲ ಎತ್ತಿಟ್ಕೊಂಡೆ. ಮತ್ತು ಬೆಡ್ ಸ್ಪ್ರೆಡ್ಡು ನಾನು ಸ್ವಲ್ಪ ನಮ್ಮದು ಬೆಡ್ಡು ಅಂದರೆ ಆಲ್ರೆಡಿ ನಮ್ಮದು ಮದುವೆ ಟೈಮ್ದು ಬೆಡ್ಡು
ಇತ್ತೀಚೆಗೆ ಹಾಸಿಗೆ ಬಟ್ಟೆ ಚೇಂಜ್ ಮಾಡಿ ನಾನು ಹೊಲ್ಸಿಸಿದ್ದೆ.
ಹಾಗಾಗಿ ಅದು ಬೇಗ ಕೊಳೆ ಆಗ್ತಾ ಇರುತ್ತೆ, ಮಕ್ಕಳು ಓಡಾಡ್ತಾ ಇರ್ತಾರೆ. ಅದನ್ನು ನಾನು ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿದಾಗೆಲ್ಲ ಹಾಸಿಗೆನ ತೇವದ ಬಟ್ಟೆಲಿ ಒರೆಸ್ಕೊಂಡು ಒರೆಸ್ಕೊಂಡು ಆಮೇಲೆ ಬೆಡ್ ಸ್ಪ್ರೆಡ್ ಹಾಕೋತಿದ್ದೆ. ಅದು ಯಾವಾಗಲೂ ಮಾಡ್ತಾ ಇರೋದಕ್ಕಾಗೋದಿಲ್ಲ. ಈ ರೀತಿ ಬೆಡ್ ಸ್ಪ್ರೆಡ್ ಏನಾದರೂ ಹೊಲ್ಕೊಂಡು ಹಾಸಿಗೆ ಮೇಲೆ ಹಾಕ್ಬಿಟ್ರೆ ಬೇಗ ಹಾಸಿಗೆ ಕೊಳೆ ಆಗೋದನ್ನು ಅವಾಯ್ಡ್ ಮಾಡ್ಬೋದು ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡಿದೆ ಯಾರೋ ಇದರಲ್ಲಿ ಹಾಕಿದ್ರು.
ಗಾಡಿನ ಬಸ್ ಸ್ಟ್ಯಾಂಡ್ಗೆ ಹಾಕಿ ಬಸ್ ಸ್ಟ್ಯಾಂಡಿಂದ ಬಸ್ ಹತ್ತಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಆಮೇಲೆ ಹೊರಟೆ. ಬಟ್ ನಾವು ಹೋಗೋದಕ್ಕೂ ಬಸ್ ಮಿಸ್ ಆಗಿಬಿಡ್ತು. ಹಾಗಾಗಿ ನಾನು, ಪೂರ್ಣ ಮತ್ತು ಅವಿ ಮೂರು ಜನನು ಬಸ್ಸಲ್ಲೇ ಸಾರಿ ಗಾಡಿನಲ್ಲೇ ಬಂದ್ವಿ. ನಾನು ಕರೆಕ್ಟಾಗಿ ಊರಿಗೆ ಹೋಗೋಷ್ಟರಲ್ಲಿ ಆಲ್ರೆಡಿ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಅಡುಗೆ ಎಲ್ಲ ಮಾಡಬೇಕಿತ್ತು. ಹಾಗಾಗಿ ಇಷ್ಟೊಂದು ಲೇಟಾಗಿ ಬಂದಿದೆಯಲ್ಲ ಅಂತ ಇವಾಗ ಬೈತಾಯಿದ್ರು ಅಷ್ಟರಲ್ಲಿ. ಆಮೇಲೆ ಸ್ವಲ್ಪ ಅವರು ಎಲ್ಲ ಅಡುಗೆಗೆ ರೆಡಿ ಮಾಡ್ಕೋತಾಯಿದ್ರು. ಆಲ್ರೆಡಿ ಮಟನ್ ಚಿಕನ್ ಎಲ್ಲ ತೊಳೆದಿಟ್ಬಿಟ್ಟು ಇನ್ನೇನು ಸೊಪ್ಪು ಈರುಳ್ಳಿ ಎಲ್ಲ ಬಿಡಿಸಿಟ್ಕೊಂಡಿದ್ರು. ಹ್ಞೂ ಹಾಕು ನೀನೇ.
ನಮ್ಮಣ್ಣ ಮೇನ್ ಭಟ್ರು,
ಯಾರು?
ನಮ್ಮಣ್ಣ ಮೇನ್ ಭಟ್ರು.
ಹಾಂ
ಅವ್ರಿಗೆ ಊಟ ಮಾಡ್ತಾರೆ.
ನಾಳೆ ನೀವು ಊಟ ಮಾಡೋಣ ನಿಮ್ಗೆ ಅಂತ ಇರ್ತದೆ.
ನಿಜನೇ ಅದು.
ಕಬಾಬು ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮ ಅಣ್ಣ.
ಯಾವ ಮೀನ್ ಭಟ್ರು ಮಟನ್ ಸಾರೆಲ್ಲ ನೀನೇ ಮಾಡೋದಾ?
ಕಬಾಬು ತುಂಬಾ ಚೆನ್ನಾಗಿ ಮಾಡ್ತಾರೆ. ಚಿಕನ್ ಕಬಾಬಲ್ಲಿ ನಮ್ಮ ಅಣ್ಣ ಫೇಮಸ್ ಏರಿಯಾಗೆ.
ನೀ ಬಿರಿಯಾನಿ ಮಾಡೋದಿಲ್ಲ, ದಮ್ ಬಿರಿಯಾನಿ ಮಾಡಿದ್ವಲ್ಲ, ನೀನು ಇದ್ದೇನೆ ಆಗ ಅಲ್ವೇ?
ರುದ್ರೇಶ್, ಊರೊಳಗಡೆ ಹೋದ್ರೆ ಒಂದು ಅರ್ಧ ಕೆಜಿ ಕಾಸು ತಗೊಂಬನ್ನಿ.
ಅವಿ ಅವಿ
ಅವಿ ಹಿಂದೆ ಹೋಗ್ಬೇಕು, ಸುಟ್ಟ ಅಲ್ಲಿ ಮಾಮನ ಹತ್ರ ಹೋಗು, ಮಾಮನ ಹತ್ರ ಹೋಗು. ಚಿಚಿ ಚಿಚಿ ಮಾಡೋಣ. ಅವಿ ಜಾಸ್ತಿ
ಏನೇ
ಬರೋ ತಿರುಪತಿ.
ನಮ್ಮ ಫ್ಯಾಮಿಲಿನಲ್ಲಿ ಏನಂದರೆ ಅಡುಗೆ ಮಾಡೋದಕ್ಕೆ ನನ್ನೇ ಬಿಡ್ತಾರೆ. ಅಂದರೆ ಹಸ್ಬೆಂಡ್ ಫ್ಯಾಮಿಲಿನಲ್ಲಿ ಬೇರೆಯವರು ಇದ್ದಾರೆ ಅಡುಗೆ ಮಾಡೋದಕ್ಕೆಲ್ಲ, ಬಟ್ ಅಮ್ಮ ಅಮ್ಮ ಫ್ಯಾಮಿಲಿನಲ್ಲಿ ಜಾಸ್ತಿ ಸ್ವಲ್ಪ ನಾನೇ ಮೇಯ್ನ್ ಕುಕ್ಕು ಅಂತಲೇ ಹೇಳ್ಬೋದು. ಅದರಲ್ಲೂ ನಾನ್ ವೆಜ್ ಊಟ ಆದರೆ ಅಡುಗೆ ಮಾಡೋದಕ್ಕೆ ನನ್ನೇ ಬಿಡೋದು. ಹಾಗಾಗಿ ಸ್ವಲ್ಪ ಜನಕ್ಕೆ ರಿಲೇಟಿವ್ಸ್ಗೂ ಹೇಳಿದ್ದಾರೆ, ಹಾಗಾಗಿ ಎಲ್ಲರಿಗೂ ಮಾಡಬೇಕಿತ್ತಲ್ಲ ಅಂದ್ಬಿಟ್ಟು ನಾನೇ ಹೋಗಿ ಬೇಗ ಬೇಗ ರೆಡಿ ಮಾಡ್ತಾಯಿದ್ದೆ. ನಾನು ಹೋಗೋಷ್ಟರಲ್ಲಿ ಪ್ರತಿಯೊಂದನ್ನು ರೆಡಿ ಮಾಡಿದ್ರಿಂದ ಅಡುಗೆ ಬೇಗನೆ ಮಾಡ್ತಾಯಿದ್ದೆ ನಾನು. ಅಂದರೆ ಆಲ್ರೆಡಿ ಮಟನ್ ಚಿಕನ್ ಎಲ್ಲ ತೊಳೆದಿಟ್ಟು, ಕಾಯಿ ತುರಿದಿಟ್ಟು, ಮಸ್ ಅಂದರೆ ಪ್ರತಿಯೊಂದನ್ನು ಸಪ್ ಸಪ್ರೇಟ್ ಬೆಳ್ಳುಳ್ಳಿ ಶುಂಠಿ ಎಲ್ಲ ಬಿಡಿಸಿ ನಾನು ಕ್ವಾಂಟಿಟಿ ನೋಡಿಕೊಂಡು ರುಬ್ಬೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಟ್ಬಿಟ್ಟು ಆಮೇಲೆ ಸ್ಟವ್ ಮುಂದೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ನನಗೆ ನಮ್ಮ ಅಣ್ಣನೇ ಹೆಲ್ಪ್ ಮಾಡ್ತಾಯಿದ್ರು.
ಅವಿ ಏನ್ ಮಾಡ್ತಾ ಇದೀಯಾ? ಏನ್ ಮಾಡ್ತೀಯಾ?
ಉಪ್ಪಲ್ಲಿ
ಕುಕ್ಕರ್.
ಎಂಟು ಕೆ ಜಿ ಮಟನು ಮತ್ತು ಹತ್ತು ಕೆ ಜಿ ಚಿಕನ್ ತರಿಸಿದ್ರು. ಎಂಟು ಕೆ ಜಿ ಮಟನನ್ನು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಸಾಂಬಾರ್ಗೆ ಹಾಕ್ದೆ. ಹಾಗೆ ಹತ್ತು ಕೆ ಜಿ ಚಿಕನಲ್ಲಿ ಐದು ಕೆ ಜಿ ಕಬಾಬ್ ಮಾಡ್ತಾಯಿದ್ದೀನಿ. ಅಂದರೆ ಬೆಳ್ಳುಳ್ಳಿ ಕಬಾಬೇ ಮಾಡ್ತಾ ಇರೋದು. ಎಲ್ಲರೂ ಬೆಳ್ಳುಳ್ಳಿ ಕಬಾಬ್ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಬೆಳ್ಳುಳ್ಳಿ ಕಬಾಬ್ನೇ ಮಾಡ್ತಾಯಿದ್ದೀನಿ. ಮತ್ತು ಚಿಕನ್ ಸುಕ್ಕನೂ ಬೇಕು ಅಂದರು. ಇನ್ನು ಐದು ಕೆ ಜಿಗೆ ಚಿಕನ್ ಸುಕ್ಕ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
ಫಸ್ಟಿಗೆ ಕಬಾಬ್ ರುಬ್ಬಿಡು, ಕಬಾಬ್ ರುಬ್ಬಾದ್ಮೇಲೆ ಮಟನ್ ಮಸಾಲೆ ರುಬ್ಬುವೆ. ಖಾರ ಬೇಕಾಗ್ತದೆ.
ಫಸ್ಟು ಸ್ವಲ್ಪ ಜನಕ್ಕೆ ಅಂದ್ಬಿಟ್ಟು ಮನೆ ಒಳಗಡೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆಮೇಲೆ ಒಬ್ರಿಗೂ ಹೇಳಿ ಒಬ್ರಿಗೆ ಇನ್ನೇನು ಒಬ್ಬೊಬ್ಬರು ಒಬ್ಬೊಬ್ಬರು ಅಂದ್ಬಿಟ್ಟು ಜಾಸ್ತಿ ಜನನೇ ಆಗಿಬಿಟ್ರು. ಹಾಗಾಗಿ ಮೇಲ್ಗಡೆ ಅಡುಗೆ ಮಾಡಿದ್ರೆ ಆ ಮೇಲ್ಗಡೆ ಊಟ ಬಡಿಸ್ಕೊಡೋದಕ್ಕೂ ಈಸಿ ಆಗುತ್ತೆ, ಮನೆ ಒಳಗಡೆ ಎಲ್ಲ ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿಕೊಂಡ್ರು. ಹಾಗಾಗಿ ಮೇಲೆ ಮಾಡೋದೇ ಈಸಿನೇ ಅನಿಸುತ್ತೆ, ಮನೆ ಒಳಗಡೆ ಅಡುಗೆ ಮನೆಯೆಲ್ಲ ಸ್ವಲ್ಪ ಚಿಕ್ಕ ಇರುತ್ತಲ್ಲ ಅಂದ್ಬಿಟ್ಟು.
ಹಾಕ್ಬಿಡು ಹಾಕ್ಬಿಡು.
ಉಪ್ಪು ಹಾಕಿದ್ರೆ ನಾನು ಹಾಕೋದು ಎತ್ತಿ ನಾನು ಹಾಕೋದಿದೆ.
ಇಲ್ಲ ಹಾಕ್ಲಿಲ್ಲ, ನೋಡ್ತೀನಿ ಆಮೇಲೆ ಟೇಸ್ಟ್ ಮಾಡ್ಕೊಂಡು ಹಾಕಮ್ಮ ಅಂದ್ಬಿಟ್ಟು ಹಾಕ್ಲಿಲ್ಲ.
ಒಂದು ಎರಡು ಹಾಕಿದ
ಎರಡು ಹಾಕು. ಚೂರು ಅರ್ಶಿನ ಪುಡಿ ಹಾಕು.
ಒಲೆ
ಮಳೆ ಬರ್ಲಿಲ್ವಲ್ಲ, ಅದಕ್ಕೆ ಸೆಕೆ ಹೊಡಿತದೆ.
ನಮ್ಮ ಅಣ್ಣಂಗೆ ನಾನು ಹೇಳ್ತಾ ಇದ್ದೆ, ಮನೆ ಮಗಳು ಬಂದು ಅಡುಗೆ ಮಾಡಿಸ್ಕೊಂಡು ಊಟ ಮಾಡಬೇಕು, ನನ್ನ ಕೈಲಿ ಯಾವಾಗಲೂ ಅಡುಗೆ ಮಾಡಿಸ್ತೀಯಲ್ಲ ನೀನು ಅಂತ ಹೇಳ್ತಾ ಇದ್ದೆ. ಅವನು ಸ್ವಲ್ಪ ಕಾಮಿಡಿ ಮಾಡಿಕೊಂಡೆ ಅಡುಗೆ ಮಾಡಿಸ್ತಾ ಇದ್ದ. ನೀನೇ ನೀನೇ ಬಂದು ಅಡುಗೆ ಮಾಡಬೇಕು, ನೀನೇ ಮೇನ್ ಭಟ್ರಲ್ವಾ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ. ಮತ್ತು ನೀನು ಅಡುಗೆ ಮಾಡೋ ಟೇಸ್ಟ್ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಮಾಡಿಸ್ತಾ ಇದ್ದ. ಮತ್ತು ನಮ್ಮ ಅಣ್ಣ ಕಬಾಬ್ ತುಂಬ ಚೆನ್ನಾಗಿ ಮಾಡ್ತಾರೆ, ನಾರ್ಮಲ್ ಕಬಾಬ್ ಮಾಡ್ತಾರೆ. ನಾ ಇವಾಗ ಬೆಳ್ಳುಳ್ಳಿ ಕಬಾಬ್ ಮಾಡ್ತೀನಿ.
ಭಟ್ರು ಬೆಂಗಳೂರಿಂದ ಭಟ್ರ ಕರ್ಸಿದ್ದೀನಿ ಅಂತೀವಿ. ಇವನು ಇವನು
ಏನ್ ಪೇಮೆಂಟ್ ಏನು ಕೊಟ್ಟಿಲ್ಲ, ದಯವಿಟ್ಟು payment ಇಸ್ಕೊಡಿ.
ಏನ್ ಇದು ಅಡುಗೆ ಮಾಡೋಕೆ ಪೇಮೆಂಟ್ ಕೊಡ್ಬೇಕಾ?
ಇನ್ನು ಬೇರೆ ಕಡೆ ಕೊಡ್ತಾರಲ್ಲ ಪೇಮೆಂಟ್.
ಏನ್ ಚಿಕನ್ ತಿರ್ಗ್ಬಿಡಕ್ಕೆ ಪೇಮೆಂಟ್ ಕೊಟ್ಟಾರ?
ಯಾಕೆ ತಿರುಗಿಸ್ತಾ ಇದ್ರಿ? ಹಿಂಗ್ ಮಾಡ್ಬೇಕಿತ್ತು, ಕುಲುಕ್ಬೇಕಿತ್ತು.
ತಗೊಳ್ಳಿ ಕುಲ್ಕಿ, ನೀವು ಇನ್ನೇನಕ್ಕೆ ಕರ್ಸಿರೋದೀಗ?
ಮೇಲ್ಗಡೆ ಮುಚ್ಚಳ ಇಲ್ಲಿ.
ನೀಟಾಗಿ ಚಿಕನ್ ಕುಲುಕ್ತಾರೆ ನೋಡಿ.
ಇನ್ನೊಂದು ಬಟ್ಟೆ ಈ ಕಡೆ ಒಂದ್ ಬಟ್ಟೆ.
ಏನ್ಗೆ ಏನ್ಗೆ ಮನ್ಸಿಗೆ?
ಏನು ಮಗ ಮಾಡಿಸ್ತಾ ಇರೋದು? ಯಾವ ಖುಷಿಗೆ?
ನಮ್ಮ ಹುಡುಗಿ ಬರ್ತಡೆಗೆ ಅಡ್ವಾನ್ಸ್.
ನೋಡಿ, ಚಿಕನ್ ಅನ್ನ ಯಾವತ್ತು ಚಿಕನ್ ಅನ್ನ ಯಾವತ್ತು ನಾವು ಚಾಪ್ಸ್ ಮಾಡ್ಬೇಕಾದ್ರೆ ಸೌಟಲ್ಲಿ ತಿರ್ಗಕ್ ಹೋಗ್ಬಾರ್ದು, ಯಾಕಂದ್ರೆ ಚಿಕನ್ ಎಲ್ಲ ಒಡೆದೋಗ್ಬಿಡುತ್ತೆ.
ಒಡೆದೋಗುತ್ತೆ.
ಅದರಿಂದ ಈ ತರ ಎರಡು ಬಟ್ಟೆ ತಗೊಂಡು
ಅದು ಮೊಟ್ಟೆ ಅಲ್ಲ, ಅದು ಚಿಕನ್ ಒಡೆದೋಗೋದಿಕ್ಕೆ.
ಇಲ್ಲ,
ಚಿಕನ್ ಹೊಡೆದೋಗುತ್ತೆ.
ಅಂದ್ರೆ
ರುದ್ರೇಶ್, ನಮ್ಮ ಹುಡುಗಿ ಬರ್ತಡೆಗೆ ಭಾನುವಾರ ಸಿಗುತ್ತಲ್ಲ,
ಹಿರಿಯರು ಒಂದ್ ನಿಮಿಷ ಆಯ್ತು, ನೀನ್ ಹುಡುಗಿದ್ ಹೇಳು ಆಮೇಲೆ.
ಅದಕ್ಕೋಸ್ಕರ ಪಾರ್ಟಿ
ನೋಡಿ, ಈ ತರ ಹಿಂಗೆ ಕ್ಲೋಸ್ ಮಾಡ್ಕೊಂಡು ಈ ತರ ಕುಲುಕ್ಬೇಕು. ಅವಾಗ ಮಸಾಲೆ ಎಲ್ಲ ಎಲ್ಲ ಚಿಕನ್ಗೂ ಅಂಟುತ್ತೆ. ನೋಡಿ ಎಷ್ಟು ಸೂಪರ್ ಆಗಿದೆ ಚಿಕನ್, ನೋಡಕ್ಕೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ.
ಏನು ಖರ್ಚು ಬೇಡ ಅಂದ್ಲು.
ಚಿಕನ್ ಅಲ್ಲಿ ಅಡುಗೆ ಆಗೋಯ್ತು, ರೆಡಿ ಆಯ್ತು.
ಬರ್ತಡೆಗೆ ಏನು ಖರ್ಚು ಬೇಡ ಅಂದ್ಲು, ಅವಳಿಗೋಸ್ಕರ ಮಾಡಿಸ್ತಾ ಇದ್ಲು.
ಅವಳಿಗೋಸ್ಕರ ಎಂಟು ಕೆಜಿ ಅವಳಿಗೋಸ್ಕರ ಎಂಟು ಕೆಜಿ ಮಟನ್, ಹತ್ತು ಕೆಜಿ ಚಿಕನ್.
ಕೇಕಲ್ಲಿ ಮತ್ತೆ ಮತ್ತೆ.
ಹೆಂಗೆ ಮಾಡಿಸ್ತಾ ಇದ್ದು?
ಹೊಡೆದಂಗೆ ಬತ್ತಲ್ಲ ರುದ್ರ, ಹೊಡೆದಂಗೆ ಬತ್ತಲ್ಲ.
ಗೊತ್ತಾದೆ ಬಟ್
ತೋರಿಸಿ ಅಂತಾರೆ, ಇಷ್ಟು ಚೆನ್ನಾಗಿ ರುದ್ರೇಶ್ ಅವರು ಚಿಕನ್ ಮಾಡ್ತಾ ಇದಾರಲ್ಲ ಅಂತಂತಾರೆ.
ಅವ್ರು ಧಾರಾವಾಹಿ ಮಾಡ್ತಾರಲ್ಲ ಅಕ್ಕ, ನೋಡಿ ಬೇಕನ್ನಕ್ಕ ನಿಮ್ಗೆ.
ನಮ್ದು ಇದು ಹೆಜ್ಜಾರ ಸಿನಿಮಾ ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಾ ಇದೆ. ನಾನು ಮಾಡಿದ್ದೆ.
ಆಕ್ಟ್ ಮಾಡಿದ್ದೀರ ಅಣ್ಣ ಅದ್ರಲ್ಲಿ?
ಯಾವ್ದ್ರಲ್ಲ?
ಹೆಜ್ಜಾರ ಯಾ ಮನೆಯಲ್ಲಿ ಯಾವ್ದ್ರಲ್ಲ ತಾನೆ?
ಅಯ್ಯೋ, ಹೆಜ್ಜೆ ಹೋದ್ರು.
ನೋಡಿ, ಈಗ ಚಿಕನ್ ಸೂಪರ್ ಆಗಿದೆ. ದಯವಿಟ್ಟು ಇಲ್ಲಿ ಯಾರು ಸಬ್ಸ್ಕ್ರೈಬ್ ಇದ್ರೆ ಬಂದು ಊಟ ಮಾಡ್ಕೊಂಡು.
ಕರೆಕ್ಟು. ನಿಮ್ ಇವ್ರಿಗೆ ಅಭಿಮಾನಿಗಳಿಗೆಲ್ಲ ಊಟ ಮಾಡಿಸ ಹತ್ತು ಸಾವಿರ ಜನ ಕೂಡ.
ಏ, ಇವಂಗೆ ಸುನಿಗೆ ಪಾರ್ಟಿ.
ಹತ್ತು ಸಾವಿರ ಜನ ಆಯ್ತಾರೆ ಅಂದು, ಅದಕ್ಕೆ ಹತ್ತು ಸಾವಿರ ಜನ ಬರೋ ದುಡ್ಡೆಲ್ಲ
ಆಯ್ತು ಬಿಡು, ಹಂಗೂ ದೇವ್ರು ಆ ಥರನೂ ಒಂದು ವರ ಕೊಡ್ತಾರೆ, ಆ ಥರನೂ ಮಾಡ್ತೀನಿ. ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ಊಟ
YouTube ಲ್ಲಿ ಇವರು ಬರ್ತಾರೆ ಅಡುಗೆ ಚಾನಲ್.
ಆಯ್ತು ವಾ.
ಗಾಳಿ ಗಾಳಿ ಇಟ್ಟು.
ಅಣ್ಣ ಅಣ್ಣ ನಾವೆಲ್ಲ ಮೆಚ್ಕೋತೀವಿ, ನಿಮ್ಮ ಮಿಸ್ಸಸ್ ನಿಮ್ಮ ಮೆಚ್ಕೊಂಡ್ರೆ ಸಾಕು. ಮೆಚ್ಕೊಂಡು ಹಚ್ಕೊಂಡು ಮದುವೆ ಆಗೋಣ.
ಬಿಡಿಸ್ಬಿಟ್ಟಾಳೆ.
ನೂರು ರೂಪಾಯಿ.
ಅದಕ್ಕೆ ಪೂರ್ಣ ಅಂದ್ಲು ಅಕ್ಕ.
ಹಾ,
ಆ, ಇದು ಅಣ್ಣ ಯಾರು ನಿಮ್ಗೆ ಮೆಚ್ಕೊಂಡ್ರೆ ನಿಮ್ಮ ಹುಡುಗಿ ಮಾತ್ರ ಮೆಚ್ಕೋದಿಲ್ಲ ಅಂತ ಅಂತು.
ಯಾರು ಮೆಚ್ಕೊಂಡ್ರುವೆ
ಹೊಡಿತೀನಿ ಅಕ್ಕ. ಟೂತ್ ಪಿಕ್ ಚೂರು ಕೊಡ್ಕೊಮ್ಮ, ಡಿಫ್ರೆಂಟ್ ಆಗಿತ್ತು.
ನೋಡು, ಎಲ್ಲ ಡಿಫ್ರೆಂಟ್ ಆಗಿ ಮಾಡ್ಬೇಕಲ್ವೇ?
ಕಣ್ಣೆಸ್ರು ಮಾಡ್ಬಿಟ್ರೆ.
ಮಟನ್ಗೆ ಕಂಡೀಷನ್ ಮಾಡ್ಬಿಡ್ತಾರಲ್ವೇ ಯಾರು?
ಹ್ಮ್.
ಮಳೆ ವಾತಾವರಣ ಅಂತಂದೆ. ಸರಿ ಆಯ್ತು ಅಣ್ಣ, ಇನ್ನು ನಾಳೆಯಿಂದ ರಿಪೋರ್ಟ್ ಹಾಕ್ಕೊಡ್ತೀನಿ. ಇನ್ನು ನಲ್ವತ್ತ ಮೂರುವರೆ.
ಮುದ್ದೆ ಯಾವ ರೀತಿ ಮಾಡೋದು ಅಂತ ನಮ್ಮ ಪೂಜಾರ್ ಮಾಡ್ತಾರೆ ನೋಡಿ.
ಆಲ್ಮೋಸ್ಟ್ ಎಲ್ಲ ಅಡುಗೆ ಆಯಿತು. ಹಾಗೆ ಇವಾಗ ಲಾಸ್ಟಲ್ಲಿ ಮುದ್ದೆ ಮತ್ತು ಕಬಾಬ್ ಮಾಡ್ತಾಯಿದ್ವಿ.
ನನ್ ಮಾತ್ರ ದೊಡ್ಡ ವಾಡಿಕೆ ಬಿಡ್ತಿಲ್ಲ.
ಅಕ್ಕ, ನಾನು ನಿಮ್ಮ ಅಭಿಮಾನಿ ಆಗಿದ್ದೀನಿ, ಇದ್ಯಾಕೆ ವಿಡಿಯೋ ಎಲ್ಲ ಲೇಟಾಗಿ ಆಗ್ತಾ ಇದೆಯಲ್ಲ ಇವತ್ತು ನೋಡಿ.
ಯಾವಾಗ ಯಾವ ಲೇಟ್?
ಈಗ ಆಯ್ತು, ಸಾಕು ಚಾಲ್ರಿ.
ಫಸ್ಟು ಚಿಕನ್ ಕುಲ್ಕ್ಬೇಕಾದ್ರೆ ವೀಡಿಯೋದಲ್ಲಿ ತೋರಿಸಿದ್ವಲ್ಲ ಅಣ್ಣ, ಅವರು ನಮ್ಮ ಅಣ್ಣನ ಕ್ಲೋಸ್ ಫ್ರೆಂಡು. ಅಂದರೆ ಅವರಿಬ್ಬರು ಕ್ಲಾಸ್ಮೇಟೆ. ಅವ್ರಿಗಣ್ಣ ಅವ್ರ ಫ್ರೆಂಡ್ ಆಗಿರೋದ್ರಿಂದ ನನಗೂ ಕ್ಲೋಸ್ ಅಣ್ಣ ಅಂತಲೇ ಹೇಳ್ಬೋದು. ಅಂದರೆ ನಮ್ಮೂರವರೇ ಅವರು. ಅಂದರೆ ಸಣ್ಣ ಪುಟ್ಟ ಫಿಲ್ಮ್ಸಲ್ಲೂ ಮಾಡ್ತಾರೆ ಮತ್ತು ಸೀರಿಯಲಲ್ಲೆಲ್ಲ ಸೈಡ್ ಆ್ಯಕ್ಟ್ರಾಗೂ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಶಾರ್ಟ್ಸ್ ಫಿಲ್ಮಲ್ಲಿ ಫೇಮಸ್ ಆಗಿದ್ದಾರೆ. ಹಾಗೆ ಜೊತೆ ಜೊತೆಯಲ್ಲಿ ಧಾರಾವಾಹಿ ಇತ್ತಲ್ಲ, ಅದೇ ಅನು ಮತ್ತು ಆರ್ಯವರ್ಧನ್ ಅವ್ರದ್ದು. ಅದರಲ್ಲಿ ಅನು ಅವ್ರ ಅಪ್ಪನ ಜೊತೆ ಬಟ್ಟೆ ಅಂಗಡಿನಲ್ಲಿ ಕೆಲಸ ಮಾಡ್ತಾ ಇದ್ದ ಶಂಕರನ್ ಪಾತ್ರನ ಇವರೇ ರುದ್ರೇಶ್ ಅವರೇ ಮಾಡ್ತಾ ಇದ್ದಿದ್ದು. ನೋಡೋಣ ಮುಂದೆ ಒಳ್ಳೆ ಫ್ಯೂಚರ್ ಸಿಗಲಿ, ಹಾಗೆ ಒಳ್ಳೆ ನಟನಾಗಿ ಹೊರ ಹೊಮ್ಮಲಿ ಅನ್ನೋದೇ ನಮ್ಮ ಖುಷಿಯ ನಮ್ಮ ಆಶಯ.
ನೂರ ಎಂಟು ರೂಪಾಯಿ ನೂರ ಹತ್ತು ರೂಪಾಯಿಗೆ ಎಣ್ಣೆ ಎಲ್ಲಿ ಕೊಡೋಕಾಗುತ್ತೆ? ಒರಿಜಿನಲ್ ಪುಣ ಏನು ಅನ್ಕೊಂಡಿದ್ಯಾ?
ಹ್ಮ್.
ಎಲ್ಲ ಕೆಮಿಕಲ್.
ಎಲ್ಲ ಪಾಮ ಇಲ್ಲ.
ಈಗ ನಮ್ಮ ಅಣ್ಣವರು ಕಬಾಬ್ ಹಾಕ್ತಾರೆ.
ಹ್ಮ್.
ನೀಟಾಗಿ ಯಾವ ಥರ ಕಬಾಬ್ ಹಾಕ್ತಾರೆ ಅಂತ ಇವ್ರ ಹತ್ರ ನೋಡ್ಕೊಂಡು ಕಲ್ತ್ಕೊಳ್ಳಿ.
ಒರಿಜಿನಲ್ ಎಣ್ಣೆ ಅಂದ್ರೆ ಈ ಕಡಲೆಕಾಯಿ
ನಾವು ಅಡುಗೆ ಮಾಡೋಷ್ಟರಲ್ಲಿ ನಮ್ಮ ದೇವಿಕಾ ಅವ್ರ ಯಜಮಾನ್ರು ಯೋಚನೆ ಎಲ್ಲ ಬಂದರು. ಹಾಗೆ ನಮ್ಮ ಊರ್ಗಿತ್ತಿದ್ದೀರು ಬಂದರು, ಮತ್ತು ನಮ್ಮ ಅಕ್ಕನ ಫ್ಯಾಮಿಲಿ ಎಲ್ಲರೂ ಬಂದರು. ಹಾಗೆ ಅಷ್ಟರಲ್ಲಿ ಬೇಗ ಬೇಗ ಅಡುಗೆ ಆಗಲಿ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ನಮ್ಮ ಅಣ್ಣನ ಕೈಲೇ ಕಬಾಬ್ ಹಾಕ್ಸ್ದೆ. ನಾನು ಕಬಾಬ್ ಚೆನ್ನಾಗಿ ಮಾಡ್ತೀನಲ್ವ, ಚೆನ್ನಾಗಿ ಮಾಡ್ತೀನಲ್ವ ಅಂತ ಹೇಳ್ತಾ ಇರ್ತಾನೆ. ಹಾಗಾಗಿ ನೀನೇ ಕಬಾಬ್ ಹಾಕು, ನಾನು ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಅವನ ಕೈಲೇ ಕಬಾಬ್ ಮಾಡಿಸ್ತಾ ಇದ್ದೀನಿ.
ಪೂರ್ತಿ.
ಅವ್ರ ಅತ್ತೆ ಈ ಮುದ್ದೆ ಹೊನ್ಸುದ್ ನೋಡ್ಲಿ ಸುಮ್ಮನೆ.
ನೀ ಚಾಲ್ರಿ ಕಬಾಬ್ ಹಾಕ್ಬೇಕು, ಆಮೇಲೆ ನೀರ್ ಬೇಕು ಅಂತಂದ್ರೆ.
ಹೆಂಗೊಂದ್ಸಳಪ್ಪ ಅತ್ತೆ ಮುದ್ದೆ ಹೆಂಗೊಂದ್ಸಳು?
ನಾನು ಮಾಡಿರೋ ಮಿನಿ ಲಾಗಲ್ಲಿ ಮುದ್ದೆ ರೆಸಿಪಿನ ನೋಡಿ ತುಂಬ ಜನ ಕಮೆಂಟ್, ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ರಿ, ಒಳ್ಳೆ ಲೈಕ್ ಕೊಟ್ಟಿದ್ರಿ. ಹಾಗೆ ಈ ಮುದ್ದೆ ರೆಸಿಪಿ, ಈ ರೀತಿ ಮುದ್ದೆ ರೆಸಿಪಿ ಅಂದರೂ ನನಗೆ ಮಾಡೋದಕ್ಕೆ ಬರಲ್ಲ, ಯಾಕೆಂದರೆ ನಂಗೆ ದೊಣ್ಣೆನಲ್ಲಿ ಮುದ್ದೆ ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾನು ಯಾವುದೇ ಫಂಕ್ಷನ್ ಏನಾದರೂ ಅಡುಗೆ ಮಾಡಿದ್ರೆ ಮುದ್ದೆಗೆ ಮಾತ್ರ ಹೋಗೋದಿಲ್ಲ ಮುದ್ದೆ ಕೆಲಸಕ್ಕೆ. ಈ ನಮ್ಮ ಚಿಕ್ಕಮ್ಮ ಜಾಸ್ತಿ ಮುದ್ದೆ ಒನ್ಸೋದು ಮಾಡೋದು ಅವ್ರ ಕೆಲಸ. ಹಾಗೆ ಇವತ್ತು ಪೂಜಾ ಮತ್ತು ನಮ್ಮ ಚಿಕ್ಕಮ್ಮ ಸೇರ್ಕೊಂಡು ಮುದ್ದೆ ಮಾಡ್ತಾ ಇದ್ದಾರೆ.
ಯಾಕೆ ಆ ಥರ ಎಲ್ಲ ಓಡಾಡ್ತಾ ಇರೋದು ಯೋಚನೆ?
ಅವ್ರ ಅತ್ತೆ ಅವ್ರ ಅತ್ತೆ ಮುದ್ದೆ ಮಾಡೋದು ನೋಡ್ಕೊತಾವ.
ಮುದ್ದೆ ತಿಂತೀಯಾ?
ಯಾವ ಊರಿಗೆ ಹೋಗ್ತಾ ಇದ್ದೀನಿ? ಸೋಮಿ ಊರಿಗೆ ಹೋಗ್ತಾನೆ.
ಓ, ಸ್ವಾಮಿಯವ್ರು ಬಂದಿದೀಯಾ?
ಸ್ವಾಮಿ ಸ್ವಾಮಿ ಅಂತಾನೆ.
ಸೋಮಿ ಸೋಮಿ
ಬೆಳ್ಳುಳ್ಳಿ ಕಬಾಬ್. ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಒಂಚೂರು ಉಪ್ಪು.
ಹಾ, ಬೇಗ ಬೇಕು ತಾವಸ್ಪುರ್ತಿ.
ನೋಡವ.
ಎಣ್ಣೆ ಕಾದೋಯ್ತು.
ಏನ ತರ್ಸ್ಕೊಂಡವ್ನಿ, ಅದಕ್ಕೆ ಜಾಸ್ತಿ ಕಟ್ ಬುಕ್ ಮಾಡಿ.
ಹಾಕ.
ಅಮ್ಮಮ್ಮಂದ.
ಎಲ್ಲಿದ್ದೀರಿ? ಹಲೋ,
ಅಲ್ಲೆಲ್ಲ ಕಾಣಿಸ್ತಲ್ಲ ಒಳಗಡೆ ಎಲ್ಲ ಕಾಣಿಸ್ತಲ್ಲ ಅಂತ.
ಅಷ್ಟ ನಿಂತ್ಕರಿ ಈಗ ನೀವು ಎಣ್ಣೆ ಪತ್
ಯಾಕವ್ವ? ಸರಿ ಸರಿ ಬಾಯ್, ಸರಿ ಸರಿ ಬಾಯ್, ಹುಷಾರು.
ಕೊಡ.
ಅಂಬಾನಿ ಮಗ ದೇವಿಕಂಗೆ ಅಂತ ಕೊಟ್ಟು ಕಳ್ಸಿದ.
ಏ ಪೂರ್ಣಂಗೆ ಅಂತ.
ದೇವಿಕಾ ಪ್ರೆಗ್ನೆಂಟ್ ಅಲ್ವೇ, ಅದಕ್ಕೆ.
ಮೂರು ಲಕ್ಷ ಜನ ಇದಾರಂತೆ.
ಎಲ್ಲರೂ ತಿನ್ನು ಮಗ,
ಹ್ಞೂ, ಮೂರು ಲಕ್ಷ ಜನ ಇರೋದು ಎಂಪ್ಲಾಯ್ಸು.
ತಿನ್ಬೇಕು, ಅನ್ನಂಗೂ ಕೊಡು.
ಎಷ್ಟು ಹತ್ತು ಕೋಟಿ, ಒಂದು ಸಾವಿರ ರೂಪಾಯಿ, ಸಾವಿರದ ನೂರು ರೂಪಾಯಿ ಕಂಡು ಬಿದ್ದಿರುತ್ತೆ.
ಜಾಸ್ತಿನೇ ಐತೆ ಇದು. ಕಾಯಿನ ಹದಿನೈದು ಗ್ರಾಮು.
ಈಗ ರಿಲಯನ್ಸ್ ಅಲ್ಲಿ ಕೆಲಸ ಮಾಡೋದು
ಓಹೋ, ಮೂರು ಹೆಚ್ಚು ಕಮ್ಮಿ ಹಂಗಾರೆ ಮೂರು ಸಾವಿರ ರೂಪಾಯಿ ಐಟಮ್ ಇದ್ದದ ಕಣ.
ಫ್ರೆಂಡ್ಸ್ ಅಲ್ಲಿ ಕೆಲಸ ಮಾಡೋರ್ಗೆ ರಿಲಯನ್ಸ್ ಎಲ್ಲರಿಗೂ.
ಫ್ರೆಂಡ್ಸು ರಿಲಯನ್ಸ್ ಎಲ್ಲರಿಗೂ ಕೊಟ್ಟಿದ್ದಾರಾ?
ಜಿಯೋ ಮಾರ್ಟು, ಜಿಯೋ ಡಿಜಿಟಲ್ಲು.
ಮತ್ತೆ ನಾನು ಕೆಲಸ ಮಾಡಿದ್ರೆ ನನಗೂ ಕೊಡುರೇನು?
ಮೂರು ಸಾವಿರ ರೂಪಾಯಿ ಸ್ಫೂರ್ತಿ. ಹ್ಞೂ
ನಾನು ಎಲ್ಲಾರು ಕೆಲಸ ಮಾಡಿದ್ರೆ ಆಗುದಿಲ್ಲ ಸ್ವೀಟ್.
ನಮ್ಮ ಪೂರ್ಣ ಬಂದು ರಿಲಯನ್ಸ್ ಫಾರ್ಮಸಿಲಿ ವರ್ಕ್ ಮಾಡ್ತಾಳೆ. ಹಾಗಾಗಿ ಅಂಬಾನಿ ಮಗನ ಮದುವೆ ಟೈಮಲ್ಲಿ ಎಲ್ಲರಿಗೂ ಸ್ವೀಟ್ಸು ಹಾಗೆ ಸಿಲ್ವರ್ ಕಾಯಿನು, ಮಿಕ್ಸ್ಚರ್ಸು, ಅಂದರೆ ಒಂದಷ್ಟು ಐಟಮ್ಸ್ನೆಲ್ಲ ಕೊಟ್ಟಿದ್ರಂತೆ. ಹಾಗಾಗಿ ಅದನ್ನೆಲ್ಲ ಸ್ವೀಟ್ಸ್ ಎಲ್ಲ ತಗೊಂಡು ಬಂದಿದ್ಲು ಇಲ್ಲಿಗೆ ತಿನ್ನಲಿ ಅಂದ್ಬಿಟ್ಟು. ಅದನ್ನು ಹೇಳ್ತಾ ಇದ್ವಿ, ಇಷ್ಟೊಂದೆಲ್ಲ ಕೊಟ್ಟಿದ್ರ ಅಂತ. ಅಂದರೆ ಸ್ವೀಟೆಲ್ಲ ಅರ್ಧ ಕೆ ಜಿ, ಒಂದೊಂದು ಕೆ ಜಿ ಅಷ್ಟೇ ಸ್ವೀಟ್ ಕೊಟ್ಟಿದ್ರಂತೆ. ಎಡ್ಡಿ ಅಂದರೆ ಖಾರ, ಮಿಕ್ಸ್ಚರು, ಚೋಚೋ ಆ ಥರ ಎಲ್ಲ ಒಂದು ಏಳೆಂಟು ಥರ ಐಟಮ್ನ ಪ್ಯಾಕ್ ಮಾಡಿ ಕೊಟ್ಟಿದ್ರಂತೆ. ಹಾಗಾಗಿ ನಮಗೆಲ್ಲ ತಗೊಂಡು ಬಂದಿದ್ಲು. ದೇವಿಕಾ ಪ್ರೆಗ್ನೆಂಟ್ ಅಂದ್ಬಿಟ್ಟು ಅವಳಿಗೂ ಸ್ವಲ್ಪ ಸ್ವೀಟ್ಸ್ ಕೊಟ್ಟೆ.
ಅಣ್ಣ, ಈಗ ನೀವು ವಿನಾಯಕ ಅಂಗಡಿ ಸಾಮಾನು ತಗೋತೀರಲ್ಲ, ಅವರೆಲ್ಲ ಅಂಗಡಿ ಸಾಮಾನು ಕೊಡೋದಾ?
ಹ್ಞೂ
ಏ ಇಲ್ಲಿ
ಹ್ಞೂ ಮನೆ ಅಂಗಡಿ ಅಲ್ಲ, ಮನೆಗೂ ತಗೋತಾರಲ್ಲ ಬೇಜಾನ್ ಜನ ಅಂಗಡಿಗೆ.
ಅಲ್ಲಿ ಆರ್ಡ್ರ್ ಬರ್ತಾ ಇದ್ದಾವೆ ಅಣ್ಣ ಅಲ್ಲಿಂದ ಚೆನ್ನಾಗಿ.
ಅವ್ರ ಜಾಸ್ತಿ ಕೊಡ್ತಾ ಇರೋದು ಈಗ.
ಅವ್ರು ವಿನಾಯಕ್ ಅದು ಅಣ್ಣ, ಇದು ನಮ್ಮ ಮಂಡ್ಯಕ್ಕೆ ಈಗ ಫೇಮಸ್ ಅದು ವಿನಾಯಕ್ ಅಂಗಡಿ.
ಅಲ್ಲಿ ಈ ಇಲ್ಲಿ ಗುತ್ತು ರೋಡ್ಗೆ, ಅಲ್ಲಿ ಪೇಟೆ ಬೀದಿ ಸಲ್ಮಾನ್ಗೆ, ಅಲ್ಲಿ ಮನೆ ಸಾಮಾನು ಕೊಡೋಕೆ ಆಗೋದಿಲ್ಲ ಅವ್ರಿಗೆ.
ಹ್ಮ್.
ಅವ್ರಿಗೆಲ್ಲ ಕೈಯಾಗ
ಯೋಚನೆ ಯಾರು ನೀನು? ಅಲ್ಲ ಮಗ ನೋಡ, ಹಿಂಗ್ ಹಿಂಗ್ ಬಿನ್ನೋದೀಗ ಕಲರ್ ಹಾಕೋಂಗಿಲ್ಲ ನಿಂಗೆ ಚೆನ್ನಾಗಿ ಬೇಯಿಸಿದ್ರೆ.
ಹ್ಞೂ ಕಣ, ಕಲರೇ ಹಾಕ್ಬಾರ್ದು ಅಂತೆ. ಮೇನ್ ಕಲರೇ. ನೀನು ಟೇಸ್ಟಿಂಗ್ ಪೌಡ್ರು ಕಲರ್ ಹಾಕ್ತೀನಿ, ಅದೆರಡು ಹಾಕಲ್ಲ ನೋಡು ನಾನು.
ನಮ್ ಬಂದು ಇನ್ನೊಂದು ಅದೇ ಮಾಡ್ತಿದ್ರು ಅಷ್ಟೇ, ತಿರ್ಗಾ ಮಾಡ್ಲೇ ಇಲ್ಲ ಮನೇಲಿ.
ನೋಡಿ ಬಾಯಿಲೆ
ರೋಜು ಕೈ ಕಾಲ್
ನೋಡ್ತೀನಿ, ಬಾಯಿ ನೋಡ್ಬಾ ಇಲ್ಲಿ.
ಈಗ ಚಾಪೆ ಹಾಸ್ಕೊಂಡ, ಈಗ ಚಾಪೆನಾ?
ಇದು ದಪ್ಪ ಕಟ್ಲಿ.
ಸ್ವಲ್ಪ ಸಾಕಲ್ವೇ?
ಏಯ್
ದಪ್ಪ ದಪ್ಪ ಐತೆ, ಮೀಡಿಯಮ್ ಆಗದೆ ಕರೆಕ್ಟಾಗಿ.
ದಪ್ಪನೇ ಆಯ್ತು.
ಆಮೇಲೆ ಐಟಮ್ ಜಾಸ್ತಿ ಇದ್ದಾಗ
ಸಾಧನ ಇಲ್ಲಿ ರೋಡ್ ಬಂದ್ಮೇಲೆ ಫೋನ್ ಹಾಕು ಅನ್ಬೇಕಾಯ್ತು. ಏಳು.
ಖಾಲಿ ಎಂಟು ಗಂಟೆಗೆ ಬರೋದು.
ಹ್ಞೂ, ನೀರು ತಗೊಂಡೋಗ್ಯಾ?
ಎಂಟು ಗಂಟೆ ಗಂಟೆ ಬರೋಣ
ಇಲ್ಲಿ ಸಂಜೆ ಹೊತ್ತು ಬರೋದು.
ಏಳು ನನಗೆ ಎಕ್ಸಾಮ್ಸ್ ಇಲ್ಲಿ ಇದ್ರೆ. ಭುವಿ, ಹೆಂಗಿದ್ದದು ಟೇಸ್ಟ್ ಹೇಳು.
ಸರಿ ಸರಿ, ಪಾ ಬಂದೆ ಅಡ್ಗೆ ನೀನು ಮನೆ ತಕ ಹೋಗ್ಬೇಡ, ನೀನು ಮುಟ್ಕೊಡು.
ಹೆಂಗಿದದು ಟೇಸ್ಟು?
ಇಲ್ಲಿ ನೆಂಟರು ಬಂದ್ಬಿಟ್ಟಾರ.
ಅವಾಗಿನ ಭೂಮಿ ಎಲ್ಲ.
ಯಾಕೆ ಇಷ್ಟೊಂದು ಸೈಲೆಂಟ್ ಭುವಿ ನೀನು? ಮಾತಾಡು. ಚೆನ್ನಾಗಿಲ್ವಾ ಊಟ? ಚೆನ್ನಾಗಿಲ್ವಾ? ಹೇಳಲ್ಲ ನೀನು?
ಮೂಗಿ ಯೋಚನೆ ಮೂಗ, ನೀನು ಮೂಗಿ.
ಯೋಚನೆ ಹೇಳ್ತಾನೆ. ಯೋಚನೆ, ಹೆಂಗೈತಪ್ಪ ಊಟ? ಊಟ ಹೆಂಗೈತೆ? ಕಬಾಬ್ ಕಬಾಬ್ ಹೆಂಗೈತೆ? ಚೆನ್ನಾಗಿಲ್ವಾ ಕಬಾಬು?
ತೆಗ್ದು ಕೈ ಮಾಡು, ಅಮ್ಮನ್ ಕೊಡ್ಬೇಕು.
ಅಡುಗೆ ಎಲ್ಲ ಒಂದೂವರೆ ಅಷ್ಟರಲ್ಲೆಲ್ಲ ಆಗಿಬಿಡ್ತು. ಅಂದರೆ ನಾವು ಸ್ಟಾರ್ಟ್ ಮಾಡಿದ್ದೆ ಹನ್ನೊಂದು ಗಂಟೆ ಆಯಿತು. ಹಾಗೆ ಒಂದೂವರೆ ಅಷ್ಟರಲ್ಲಿ ಅಡುಗೆ ಆಯಿತು. ಕೊನೆಯಲ್ಲಿ ನಾನು ಮುದ್ದೆ ಎಲ್ಲ ಕಟ್ಟಿದ್ದು ಎಲ್ಲ ರೆಡಿ ಮಾಡಿದ್ವಿ. ಅಷ್ಟರಲ್ಲೆಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರೇ ಬರ್ತಾಯಿದ್ರು ನೆಂಟರು. ಆಮೇಲೆ ಬಂದು ಬಂದಂಗೆ ಊಟಕ್ಕೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಒಂದೊಂದು ಫ್ಯಾಮಿಲಿಗೆ ಬಂದು ಬಂದಂಗೆ ಊಟಕ್ಕೆಲ್ಲ ಕೊಡ್ತಾ ಇದ್ದೀವಿ.
ಏನದು ಅವಿ? ಏನದು? ಮಾಮನ ಹತ್ರ ಇಸ್ಕೋ.
ಅವೇ
ಯಾರು ಬೇಕು ನಿಂಗೆ?
ಕಲರ್ ಇಲ್ಲ ಹಾಕ್ತಾರಮ್ಮ, ಕಲರೇ ಹಾಕಿಲ್ಲ, ಕಲರ್ ಇಲ್ಲ.
ಯಾಕೆ ಕರ್ಕೊಯ್ದಿದ್ದಿಲ್ಲ? ಬಾ, ಇರ್ಲಿ. ದೇವಿಕಾ ಕೆಳಗೆ ಬಿಟ್ಬಿಟ್ಟು ಬರಾಗ ಹೋಗಿ ಆಯ್ತು. ಊಟ ಮಾಡುವಿ ಬಾ. ಲೇಟ್ ಬಂದಿರ್ದೆ ಅನ್ಕೆ ನೀನು.
ಇನ್ನೊಂದೇನಪ್ಪ ಅಂದರೆ, ನಾವು ಹೊರಗಡೆ ಫಂಕ್ಷನಲ್ಲಿ ಹೋದಾಗ ಊಟ ಚೆನ್ನಾಗಿ ಮಾಡ್ಬೋದು ಅನಿಸುತ್ತೆ. ನಾವೇ ಅಡುಗೆ ಮಾಡಿ ಊಟ ಮಾಡಬೇಕಾದ್ರೆ ಊಟ ಮಾಡೋಷ್ಟರಲ್ಲಿ ಸುಸ್ತಾದಂಗೆ ಆಗಿಬಿಡುತ್ತೆ, ಮತ್ತು ಊಟ ಸೇರೋದಿಲ್ಲ. ಕೊನೆಯಲ್ಲಿ ಎಲ್ಲರದು ಊಟ ಆದಮೇಲೆ ನಾವು ಊಟ ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ಕೋತಾ ಇದ್ದೀವಿ. ಆದರೆ ಟೈಮ್ ಬಂದು ಆಲ್ರೆಡಿ ಮೂರುವರೆ ಆಗಿಬಿಟ್ಟಿತ್ತು ನಾವು ಊಟಕ್ಕೆ ಕೂತ್ಕೊಳ್ಳೋ ಅಷ್ಟರಲ್ಲಿ. ಅಂದರೆ ಅಡುಗೆ ಆಗಿದ್ದು ಒಂದೂವರೆ ಆಯ್ತಲ್ವ, ಒಬ್ಬೊಬ್ಬರೇ ಒಬ್ಬೊಬ್ಬರು ಬರ್ತಾಯಿದ್ರು, ಅವ್ರಿಗೆಲ್ಲ ಊಟಕ್ಕೆ ಬಡಿಸ್ಕೊಟ್ಬಿಟ್ಟು ಆಮೇಲೆ ನಾವು ಕೊನೆಯಲ್ಲಿ ಮಾಡಬೇಕಲ್ವ ನಾವು, ಹಾಗಾಗಿ ಕೊನೆಯಲ್ಲಿ ಊಟ ಮಾಡ್ತಾಯಿದ್ವಿ. ಆದರೆ ಎಲ್ಲ ಓಕೆ, ಬಟ್ ನಮ್ಮ ಯಜಮಾನ್ರು ಇವತ್ತು ಮಿಸ್ ಆದರು. ಅವ್ರು ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಇವತ್ತು ಬರೋದಕ್ಕಾಗಲೇ ಇಲ್ಲ.
ಕಿತ್ಕೊ ನೀನು ಯೋಚನೆ. ಕಿತ್ಕೋ.
ಈಸ್ಕೋ, ಕಿತ್ಕೋ ಹಿಂಗೆ.
ಕಿತ್ಕೋ,
ಈಸ್ಕೋ.
ಊಟ ಆದಮೇಲೆ ಎಲ್ಲ ಸ್ವಲ್ಪ ಜನ ನೆಂಟರುಗಳು ಹೋದರು. ಹಾಗೆ ನಾವೆಲ್ಲ ಮಾತಾಡ್ತಾ ಕೂತಿದ್ವಿ. ನಾನು ಮಂಡ್ಯಕ್ಕೆ ಹೋಗಬೇಕು ಅಂದ್ಕೊಂಡೆ, ಬಟ್ ಟೈಮ್ ಆಗಲೇ ಇಲ್ಲ. ಅಂದರೆ ಟ್ಯೂಷನ್ ಹತ್ರ ಹೋಗಬೇಕು ಅಂತ ಹೇಳಿದ್ನಲ್ಲ, ನವೋದಯ ಟ್ಯೂಷನ್ ಹತ್ರ, ಅಲ್ಲಿಗೆ ಹೋಗೋದಕ್ಕೆ ಟೈಮ್ ಆಗಲೇ ಇಲ್ಲ. ಮತ್ತು ಇನ್ನು ಹೋಗಿ ಬಂದು ಇನ್ನು ಪುನಃ ಮದ್ದೂರಿಗೆ ಹೋಗೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇನ್ನೊಂದು ಸಲ ನಾಳೆ ನಾಳಿದ್ರಲ್ಲಿ ಹೋದ್ರಾಯಿತು ಅಂದ್ಬಿಟ್ಟು ಹೋಗಲಿಲ್ಲ. ಹಾಗೆ ಸ್ವಲ್ಪ ನಮ್ಮ ದೇವಿಕಾ ಯಜಮಾನ್ರು ದೇವಿಕನ ಬಗ್ಗೆ ಹೇಳ್ತಾಯಿದ್ರು.
ಅಕ್ಕ ಸೋಸ್ ಕೇಳ್ತಾರದು.
ತೋ ನಿಜಲ್ಲೂ ಇಲ್ಲ ಅಕ್ಕ.
ಕೇಳಿದ್ಯಾ? ಕೇಳಿದ್ಯಾ?
ಏ ನಾ ತಿರ್ಗಾಡ ನಾನು ಹೇಳೋದಿಲ್ಲ.
ಏನಂತ?
ಹೇಳಿ ಬಾಬಾ, ಪರವಾಗಿಲ್ಲ, ಒಂದೇ ಒಂದ್ಸಲ ಹೇಳಿ.
ಡೈವರ್ಸ್ ಕೊಡು ಅಂತ ಒಂದ್ಸತಿ ಕೇಳ್ಬಿಟ್ಟಿದ್ಲಕ್ಕ, ಅದಕ್ಕೆ ಡೈವರ್ಸ್ ಸ್ಪೆಲ್ಲಿಂಗ್ ಹೇಳು ಅಂತ ಹೇಳಿದೆ.
ಏನೇನ್ ಮಾಮೂಲಿ ಜಗಳಕ್ಕೆ?
ಜಗಳಕ್ಕೆ ಡೈವರ್ಸ್ ಕೊಟ್ಬಿಟ್ಟು ಹೋಗಿ ಅಂತಂದ್ಲು.
ಸುಮ್ನೆ ಅಕ್ಕ.
ನಾನು ಡೈವರ್ಸ್ ಸ್ಪೆಲ್ಲಿಂಗ್ ಹೇಳು ತಗೊಂಡು ಹೋಗು ಅಂತಂದೆ ಅಕ್ಕ.
ಹಾ.
ಅದಕ್ಕೆ ಇಲ್ಲ ಬೇಡ ಬೇಡ ವಾಪಸ್ ತಗತೀನಿ ಬಿಡು ಅಂದ್ಲಕ್ಕ.
ಕೊಟ್ಬಿಡು ರೀ, ಆಗ ಅಲ್ಲಿ ಆಯ್ತು, ಕೊಟ್ಬಿಡ್ತೀನಿ ಡೈವರ್ಸ್ ಅಪ್ಲಿಕೇಶನ್ ತಗ
ಸ್ಪೆಲ್ಲಿಂಗ್ ಈಗಲೂ ಕೊಡ್ತೀನಿ ಅಕ್ಕ. ಚಕ್ ಅಂತ ಹೇಳ್ಬಿಡ್ಬೇಕಕ್ಕ, ಒಂಚೂರು ಯೋಚನೆ ಮಾಡೋ ಚಕ್ ಅಂತ ಹೇಳ್ಬಿಡ್ಬೇಕು.
ಹೇಳ್ಬಿಡ್ರ. ಅಕ್ಕ ಅದಾಗು ಮಾತೆ. ಡೈವರ್ಸ್ ಕೊಡೋಕ್ಕಾಗದೆ ಇನ್ನೇನು ಎರಡನೇದು ಬತ್ತಾದ, ಇನ್ನು ಕೊಡೋಕ್ಕಾಗದೆ ಏನವಾ?
ಆಕೆ ಸ್ಕೂಟಲ್ಲಿ ಹೋಗ್ಬೇಕಾದ್ರೆ ಕ್ಲಾಸ್ ತಗೋತಾಳೆ ಅಕ್ಕ. ಹೇಳ್ಬೋದಕ್ಕೆ ಗೊತ್ತಾಗಲ್ವಾ, ಬುದ್ಧಿ ಇಲ್ವಾ, ಜ್ಞಾನ ಇಲ್ವಾ, ಮುಚ್ಕೊಂಡು ನೋಡಿ ಅಂತೆಲ್ಲ ಬೈತಾಳೆ ಅಕ್ಕ.
ಯಾರು ಸಾವಿರದ
ನಿಜವಾಗ್ಲೂ ದೇವ್ರು ನನಗೂ ಬೈತಾಳೆ ಅಕ್ಕ.
ಗಂಟೆ ಹೇಳಿದ್ರು ಅವರು.
ಪಾಪ
ಬೇಕಾದ್ರೆ ಇವ ಮಲ್ಲಿ ಒಂದ್ ಮುಂದೆನೆ ಹೇಳೋದು ಕೇಳಬೇಕಾದ್ರೆ ಅಕ್ಕ ಮಲ್ಲಿಂಗ ಅವನು.
ಅಲ್ಲಿ ಹೋಯ್ತವನವನು.
ಏ ಮಾತ್ ಬರ್ಸಕ್ಕೆ ತಾನೆ ಅದ್ ಮಾಡ್ತಾನೆ.
ಏ ಇಲ್ಲ, ಅವನು ಹೋದ ನೋಡಕ ಬೇಕಾದ್ರೆ.
ಬೇಕಾದ್ರೆ ನಿಮ್ಗೆ ಅನುಮಾನ ಇದ್ರೆ ಅಕ್ಕ ನಮ್ಮ ಅಮ್ಮಂಗೆ ಫೋನ್ ಮಾಡಿ ಕೇಳಿ ಅಕ್ಕ, ಮಾತಾಡಿಲ್ವಾ ಅಂತ.
ಪಾಪ ನಿಮ್ಮ ಅಮ್ಮ.
ನಾನಾ ಅಮ್ಮನ ಇದ್ರೆ ಬೋದ್ನ ನಿನ್ಗೆ?
ಬೈದಳೆ ಅಕ್ಕ, ಮುಚ್ಕೊಂಡು ಹೋಗು ಅಂತಾನೆ ಬೈದಳೆ.
ನಾನು ಅಂತೀನಿ ಈಗ ಆಯಿತು, ನೀನೇ
ಅದೆಲ್ಲ ಸುಳ್ಳು.
ಅಮ್ಮ ಇಲ್ಲ ಇಲ್ಲ, ನನ್ನ ಕೈಲಿ ಸಹಿಸೋಕ್ಕಾಗೋದಿಲ್ಲಮ್ಮ, ನೀವೇ ಇಟ್ಕೊಳ್ಳಿ, ನೀವೇ ಇಟ್ಕೊಳ್ಳಿ, ಆಗೋದಿಲ್ಲ ಆಗೋದಿಲ್ಲ ನನ್ನ ಕೈಲಿ ಆಗಲ್ಲ.
ಯಾವ ಪ್ರೀತಿ ಇರೋ ಕಡೆ ಇದ್ದ ಸುಂದಿರವ ಏನಿಲ್ಲ ಕಣ.
ನೆಕ್ಸ್ಟ್ ಈಗ ಸುನಿಯಣ್ಣಂಗೆ ಹೇಳ್ತೀನಿ, ಸುನಿಯಣ್ಣ ಅಲ್ಲ ಸುನಿಯಣ್ಣಂಗೆ ಹೇಳ್ತೀನಿ, ನನ್ನ ಕೈಲಿ ಆಗೋದಿಲ್ಲ.
ಇನ್ನೇನ್ ಮಾಡ್ರಿ ಮಲ್ಲಿಂಗವ, ಬಿಟ್ಬಿಡ್ರಿ ನಿನ್ ಮೊಮ್ಮಗ್ಳ.
ಈಗ ಬಾಯಿ
ಬೇಕಾ ಐಕ್ಳು ನಾನು ಇಟ್ಕೊತೀನಿ, ಬೇಕಾ ನಿಮ್ಮ ಮೊಮ್ಮಗಳು ನೀವೇ ಇಟ್ಕೊಳ್ಳಿ.
ಐಕ್ಳನ್ನು ಮಡಿಕ ಬಿಡ್ತಾರಂತ ಅವ್ರಿಗೆ.
ಕೈ ಮಾಡ್ಕೊಂಡರ
ಐಕ್ಳು ಮಡಿಕಂದ್ರೆ ಇವಳು ಬಿಟ್ಬಿಟ್ಟಾರಂತೆ.
ಬಿಟ್ಬಿಡ್ಲಾರ್ದೆ ಎರಡು.
ಡೈವರ್ಸ್ ಕೇಳ್ತಾರೆ ಕಣವ.
ಏನು ಅವ್ರು ಬೇಕು
ಯಾಕವ್ವ, ಪ್ರಪಂಚದಲ್ಲಿ ಎಷ್ಟೊಂದ್ ಜನ ಎರಡೆರಡು ಮಕ್ಳಾಗಿ ಮೂರ್ ಮೂರ್ ಮಕ್ಳಾಗಿ ಬಿಟ್ಟಿರೋರು ಇಲ್ವೇ? ಎಷ್ಟೊಂದೆಲ್ಲ ಡೈವರ್ಸ್ ಕೊಡ್ತಾರೆ, ಈಗೇನ್ ಕೊಟ್ಬಿಡ್ಲಿ ಬಿಡು. ಅವ್ರ ಪಾಡ್ಗವ್ರು ಇರ್ಲಿ, ಅವ್ರ ಪಾಡ್ಗವ್ರು ಇರ್ಲಿ.
ಹಾ
ಮಾಡ್ತಾರೆ ಬಿಡು.
ಆ ಈಗ
ಚೆನ್ನಾಗಿ
ಓ ಯಾರೋ ಒಬ್ಬ ಇಸ್ಕೊಂಡ್ರೆ ನಾನು ನಾನು ಒಂದ್ಸತಿ ಬಿಟ್ಟಿಲ್ಲ, ಅದು ಯಾರೋ ಒಬ್ಬ ಇಸ್ಕೊಂಡ್ರು ಮುಚ್ಕೊಂಡು ಹೋಗು ಅಂತಾರೆ ಕಣವ.
ಅವ್ರಿಗೆ
ಸುಸು ಸುಸು ಮಾಡಿಯಾ ಬೈಲೆ ಮಾಡ್ಬಾ, ಬಾ
ಈಗ ಅವ್ರ ಪಾಡ್ಗವ್ರು ಇರ್ಲಿ, ಅವ್ರ ಪಾಡ್ಗವ್ರು ಇರ್ಲಿ ಬಿಡವ.
ಇನ್ನು
ಬೈಲೆ ಮಾಡ್ಬಾ. ಓ
ಅಷ್ಟೇ.
ಇನ್ನುವೇ ತಿಳುವಳಿಕೆ ಸಾಲಲ್ತು ಅಂತಳ ಅಷ್ಟೇ, ಇನ್ನೇನು ಹೇಳುದಿಲ್ಲ ಮರ್ನಿಂಗಮ್ಮ.
ನಾಲ್ಕು ವರ್ಷ ಆಯ್ತು ಕಣವ, ಇನ್ನಾಲ್ಕು ವರ್ಷ ಬೇಕಾ?
ಇನ್ನೇನು
ನಾಲ್ಕು ವರ್ಷ ಸಾಕಾಗದೆ ಕಣವ.
ಕುಣಿಸ್ಕೊ ಬಂದ್ಬಿಟ್ರು. ಇದನ್ನು ಹಂಗೆ, ಇದು ಹಂಗೆ ಕುಮ್ಕ ನಿಂತದೆ.
ಏಯ್, ನಾನೇನ್ ಮಾಡಿದೆ?
ಇನ್ನೇನು ನೀನು ಹಂಗೆ, ಇದು ಹಂಗೆ, ಇನ್ನೇನು ಅದು ಹೆಂಗೋ ಹೇಳ್ತಾರಲ್ಲ.
ಓ
ದೇವಿಕ ವಾಚು.
ನಿನ್ಗೊಡೆ
ವಾಚ್ ಮರ್ತ್ಕೋತದೆ ಕಣೆ.
ನಂದು ಅದು.
ನವಿಸಿದ್ರೆ ನವಿಸಿದ್ರೆ
ಹೌದು ಅಕ್ಕ.
ಅವಳು ಇಷ್ಟ ಬಿಡಿ ಕಣವಳೆ.
ಗೊತ್ತಾಗೋದು ಅದು. ಅವಳು
ಏ ಸಾಕು ಬಿಡು.
ನೀನೇ ಚಂದ ಅನ್ಕೊ ಬಂದಲ್ಲ.
ಅಮ್ಮಮ್ಮ ಮೇಲೆ ಐತೆ.
ಯಾರು ನನ್ನ ಬಗ್ಗೆ?
ಓದಿಯಾ?
ಯಪ್ಪ ಮೊದ್ಲಿಂಗು.
ಹಾಂ, ಇರುತ್ತೆ.
ದೇವಿಕ ಫುಲ್ ಸ್ಟ್ರಾಂಗ್ ಆಗ್ಬಿಟ್ಟವಳೆ ಹಂಗಾರೆ ಬಿಡಪ್ಪ.
ಹುಷಾರು, ಇನ್ನೊಂದು ನಿಮಗೆ ಬರಬೇಕು.
ಈ ವಿಷಯನ ನಾನು ತುಂಬ ದಿನದಿಂದ ಹೇಳಬೇಕು ಅಂದ್ಕೊಂಡೆ. ದೇವಿಕಾ ಪುನಃ ಪ್ರೆಗ್ನೆಂಟ್ ಆಗಿದ್ದಾಳೆ, ಅಂದರೆ ಯೋಚನೆಗೆ ತಮ್ಮ ಅಥವಾ ತಂಗಿ ಯಾವುದೋ ಒಂದು ಪಾಪ ಬರುತ್ತೆ ಶೀಘ್ರದಲ್ಲಿ ನಮಗೆ, ನಮ್ಮ ಫ್ಯಾಮಿಲಿಗೆ ಒಂದು Good News ಅಂತಲೇ ಹೇಳ್ಬೋದು. ದೇವಿಕನ್ ರೇಗಿಸೋದಕ್ಕೆ ಒಂದಷ್ಟು ಅವ್ರ ಯಜಮಾನರು ಸ್ವಲ್ಪ ಕಂಪ್ಲೇಂಟ್ ಹೇಳ್ತಾಯಿದ್ರು. ಅದನ್ನು ನಮ್ಮ ಅಜ್ಜಿ ಮುಂದೆ ಹೇಳ್ತಾಯಿದ್ರು. ನಮ್ಮ ಅಜ್ಜಿ ನಿಜವೇನೋ ಅಂತ ಅಂದ್ಕೊಂಡು ಹಂಗೆಲ್ಲ ಮಾಡಬೇಡ, ಹಂಗೆಲ್ಲ ಮಾಡಬೇಡ, ನನಗೆ ಅಳು ಬರ್ತದೆ, ಹಿಂಗೆಲ್ಲ ಮಾಡಬೇಡ ಅಂತ ಹೇಳ್ತಾಯಿದ್ರು.
ನೀನು ಅವ್ರು ತೋರಿಸ್ಕೋಬೇಕು, ಅವ್ರು ಬಂದರೆ ನೀನು ತೋರಿಸ್ಕೋಬೇಕು. ಅದು
ಇದು ಮಡ್ಚ ಹಾಕಿಲ್ವಲ್ಲಕ್ಕ ನೀನು?
ಮರ್ಲಿಂಗಮ್ಮಂಗ ಹಾ
ಅವರು ಒಂದು ಮದುವೆ ಆದ್ಮೇಲೆ ನಾವು ನೀನು ನೀನು ತಗೊಂಡಿಲ್ಲ ಆ ಹತ್ರ ಬರಬೇಕು.
ಅದು ಇವನ್ ಜೊತೆ ಹುಟ್ಟಿದ್ಲಲ್ಲ ಅಕ್ಕ, ತಿರ್ಗಾ ಅವಳಿಗೆ ಹೆಣ್ ಪಾಪು ಆಯ್ತು.
ಯಾರು?
ಅದೇ ಇವನು ಒಂದೇ ದಿನ ಹುಟ್ಟಿದ್ರಲ್ಲ.
ಯಾರು ನಿಮ್ಮೂರವರು?
ಹ್ಮ್.
ಫಸ್ಟ್ನೇದು ಎಂಥದ್ದು?
ಫಸ್ಟ್ನೇದು ಗಂಡ ಇತ್ತು, ಎರಡನೇದು ಇವಾಗ ಹೆಣ್ಣು.
ಹಾ ಹಾ ನಿಂಗೂ ಹಂಗೆ ದೇವ್ರು ಒಳ್ಳೇದ್ ಮಾಡಿ ಹೆಣ್ಣಾಗ್ಬಿಡ್ಲಿ.
ಆಗುತ್ತೆ
ಹಾಸ್ಪಿಟ್ಲಲ್ಲಿ ಬಗೆ ಎತ್ಬಿಟ್ಟು ಕೊಂಡಾಡ್ಬಿಟ್ಟಿಯಾ? ಕೊಡೋದಿಲ್ಲ.
ನನ್ನ ಮಗನ್ ನೋಡ್ಬಿಟ್ಟು ಮಕ್ಳು ಅಸಹ್ಯ ಮಾಡ್ಕೊತಿದ್ಲು ಅಕ್ಕ.
ಆ
ನನ್ನ ಮಗನ್ ನೋಡ್ಬಿಟ್ಟು ಅಯ್ಯಯ್ಯೋ ಅಂತ ಅಸಹ್ಯ ಹೂ ಅಂತಿದ್ಲು ಹಿಂಗೆ ನನ್ನ ಮಗನ್ ನೋಡ್ಬಿಟ್ಟು ಅವಾಗ.
ಈಗೇನ್ ಮಗನ್ ಕಚ್ಚಿ ಬಿಡ್ತಾಳೆ, ಬಿಡುದೇ ಇಲ್ವಲ್ಲ.
ಹ್ಮ್.
ಈಗ ಹೆಣ್ಣು ಬೇಕು ಹೆಣ್ಣು ಬೇಕು ಅಂತ ಅವಾಗ್ಲೂ ಹೆಣ್ಣು ಬೇಕು ಅಂತಾನೆ ತಾನೇ ಅಂದಿದ್ದವಳು. ನೀವು ಹಂಗೆ ಅಂದಿದ್ರ? ಈ ಸಲ ನಾನು ಮಗಳ ಅಲ್ವಾ?
ಹೆಣ್ಣು ಅಂತ ಕೇಳ್ಕೊಂಡಿವಕ್ಕ, ದೇವ್ರ ಕೊಟ್ಟಂಗೆ.
ಅದು ಯಾವ್ದು ಕೊಟ್ರು ಸ್ವೀಕರಿಸ್ಬೇಕಷ್ಟೇ. ದೇವ್ರು ಯಾರಿಗೆ ಯಾವ್ಯಾವ ಕೊಡ್ಬೇಕು ಆಲೆ ಫಿಕ್ಸ್ ಮಾಡ್ಕೊಬಿಟ್ಟಿರ್ತಾನೆ, ನಾವ್ ಹೇಳ್ದಂಗಲ್ಲ. ವಾ.
ಯಾಕ ಅಲ್ಲಿ ಕೂತ್ಕೊಬಿಟ್ರಿ?
ಮತ್ತು ಮಂಡ್ಯಕ್ಕೆ ಹೋಗೋ ಕೆಲಸನಾದರೂ ಆಗಲಿಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಬಟ್ಟೆನಾದರೂ ಸ್ಟಿಚ್ ಮಾಡ್ಕೊಬಿಡೋಣ, ನಿನ್ನ ಟೈಮ್ ಆಗಿಬಿಡುತ್ತೆ, ಆಲ್ರೆಡಿ ಟೈಮ್ ಐದೂವರೆ ಆಗಿಬಿಡ್ತು, ಇನ್ನು ಹೊರಡೋಷ್ಟ್ರಲ್ಲಿ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬಟ್ಟೆ ಎಲ್ಲ ಸ್ಟಿಚ್ ಮಾಡಿಕೊಂಡೆ. ಹಾಗೆ ಬೆಡ್ಶೀಟ್ ಸ್ಟಿಚ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅದು ಇನ್ನೊಂದು ಸಲ ಬೇಕಾದರೆ ಬಂದಾಗ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಸ್ವಲ್ಪ ಡ್ರೆಸ್ಗಳನ್ನೇ ಸ್ಟಿಚ್ ಮಾಡಿಕೊಂಡೆ. ಅಂದರೆ ಚಾರ್ವಿದು ನನ್ನದು ಎಲ್ಲ ಇತ್ತು, ಹಾಗಾಗಿ ಸ್ವಲ್ಪ ಅದನ್ನೇ ಬೇಗ ಬೇಗ ಸ್ಟಿಚ್ ಮಾಡಿಕೊಂಡು, ಇನ್ನು ಗಾಡಿನಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗಬೇಕು. ಕತ್ತಲೆ ಆಗಿಬಿಟ್ರೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ ನನಗೆ. ಸ್ವಲ್ಪ ಕತ್ತಲೆಯಲ್ಲಿ ಗಾಡಿನಲ್ಲಿ ಅಂದರೆ ಸ್ವಲ್ಪ ಹೈವೇ ರೋಡಲ್ವ, ಹೋಗೋದಕ್ಕೆ ಭಯ. ಅಂದರೆ ಓಡಿಸ್ತೀನಿ, ಬಟ್ ಸ್ವಲ್ಪ ಹೆದ್ರುಕೋತೀನಿ, ಭಯನೇ, ಅಂದರೆ ಕೇರ್ಫುಲ್ಲಾಗಿ ಹೋಗಬೇಕು ಅನ್ನೋದು. ಹಾಗಾಗಿ ಅದರಲ್ಲೂ ಅವಿ ಕರ್ಕೊಂಡು ಬಂದಿದ್ದೀನಲ್ವ, ನನಗೆ ಪಾಪು ಇದ್ದಾಗ ಗಾಡಿನಲ್ಲಿ ಹೋಗೋದಕ್ಕೆ ಸ್ವಲ್ಪ ಭಯನೇ, ಹಾಗಾಗಿ ಬೇಗ ಹೊರಡಬೇಕು.
ಗಾಡಿ ಇದು ತಂದಿದ್ದೀನಾ? ಗಾಡಿಲಿ ಹೋಗ್ತೀನಿ ನಾನು, ಅದಕ್ಕೆ ಕತ್ಲೆ ಆಗೋಯ್ತು, ಅದಕ್ಕೆ ಹೊರಡ್ತೀನಿ.
ಬೇಬಿ ನೋಡಿ, ಚೋ ಕ್ಯೂಟ್.
ಕೆಳಗಡೆ ಹೋಗ್ತಾರೆ ಹೋಗ್ಬೇಕು.
ಆಯ್ ಮಾಡು ಅವಿ.
ನಿಧಾನ.
ಬಾಯ್ ಮಾಡ್ಬಿಡವಿ.
ಅವಿ ಏನ್ ತಿಂದೆ?
Bye bye, I love you
Bye, I love you.
Bye, love you ಅಂತಾರೆ ನೋಡು.
ಅಂತೆ. ಏನವ? See you, bye. I love you, I love you Avi, I love you Avi, I love you ಅಮ್ಮ.
ಅಕ್ಕ ಬಾಯ್ ಕಣೆ.
ಬಾಯ್ ಬಾಯ್, ಸಿ ಅನ್ಬಿಡಿ ಎಲ್ಲರಿಗೂ.
ಬಾಯ್ ಬಾಯ್ ಅವಿ ಬಾಯ್. ಅವಿ ಏನ್ ತಿಂದೆ ನಂಗೆ ಹೇಳ್ಬಿಡು. ಅವಿ ಏನೇನ್ ತಿಂದೆ ನೀನು ಇವತ್ತು?
ಬೆಳ್ಳುಳ್ಳಿ ಕಬಾಬ್
ಹಾ? ಕಾಪಿ ಕೊಡು. ಸ್ಕೂಲು ಸ್ಕೂಲು ಅಂತಾಳೆ. ಕಾಪಿ ಕೊಡಲ್ಲ, ಹೋಗು.
ವಡಿ ವಡಿ ವಡಿಲ ಕೆಟಸು ವಡಿಲ ಒಂದ
ಹೋಗು ಹೋಮ, ನಾನು ನಿನ್ನ ಅಣ್ಣನ ಜೊತೆ. ಕಾಪಿ ಕೊಡು ಅಣ್ಣಂಗೆ.
ನೀನ್ ಬೆಳ್ದಲ್ಲ.
ಬಾಯ್ ಮಾಡು.
Bye, love you, bye, love you, love you ಹಿಡ್ದೋಟವೆ.
ಎಲ್ಲ ದೇವಿ ಸರು.
ಹೋದ್ರು ಅವರು.
ಅಕ್ಕ ಬಾಯ್ ಕಣೆ.
ಬಾಯ್ ಬಾಯ್.
ನೀನ್ ನನ್ ಜೊತೆಲಿರೋ.
ತಲುಪಿಗೆ ಹೇಳು.
ಹಾಂ ಸರಿ ಅಕ್ಕ.
ಹೋಗೋಕ್ಕಾಗುದಿಲ್ಲ ಬಿಡು, ಫೋನ್ ಮಾಡಿ ಹೇಳ್ತೀನಿ.
ಏ, ಹಿಂಗೋಗ, ಇಲ್ಲೋಗು.
ಹಿಂಗ್ ಹೋಗು ಮಕ್ಕ, ಹಿಂಗೆ.
ಹಿಂಗೆ ಹೋಗು ಅಕ್ಕ.
ಅಂದರೆ ಇಲ್ಲೆಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಒಂದು ಹತ್ತು ನಿಮಿಷ ಹೋಗಿದ್ದು ಹಾಗೆ ಹೋಗೋಣ ಅಂತ ಅಂದ್ಕೊಂಡೆ ಹೋಗ್ತಾ ಇದ್ದೆ. ಬಟ್ ಅಲ್ಲಿ ರೋಡ್ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಅಂತ ರೋಡೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೇ ಫಸ್ಟ್ ಟೈಮು ಬರೀ ಅಮ್ಮ ಮನೆಗೆ ಹೋಗಿದ್ದು ರಿಟರ್ನ್ ಬರ್ತಾ ಇರೋದು. ಒಂದು ಹತ್ತು ನಿಮಿಷನಾದರೂ ಹೋಗಿ ವಿಸಿಟ್ ಕೊಡ್ತಿದ್ದೆ. ಆದರೂ ಹೇಗೋ ಅಪ್ ಅಂದರೆ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಇಲ್ಲೇ ಊಟಕ್ಕೂ ಬಂದಿದ್ದರು, ಹಾಗೆ ನಮ್ಮ ಅವ್ರಿಗಿತ್ತೆಲ್ಲ ಇಲ್ಲೇ ಊಟಕ್ಕೆ ಬಂದಿದ್ದರು. ಹಾಗೆ ಇಲ್ಲೂ ಮಾತಾಡ್ಸಿದ್ದೆ. ಬಟ್ ಆದರೂ ಮನೆಗೆ ಹೋಗಿ ಒಂದು ಹತ್ತು ನಿಮಿಷನಾದರೂ ಮಾತಾಡಿಸ್ಬಿಟ್ಟು ಹೋಗಬೇಕಿತ್ತು. ಬಟ್ ಆಲ್ರೆಡಿ ಟೈಮು ಆರು ಕಾಲಾಗ್ಬಿಟ್ಟಿತ್ತು. ಇನ್ನು ಹೋಗಿ ಅಲ್ಲೊಂದು ಸ್ವಲ್ಪ ಒಂದು ಹತ್ತು ನಿಮಿಷನಾದರೂ ಮಾತಾಡ್ಕೊಂಡು ನಿಂತ್ಕೋಬೇಕು. ಆಮೇಲೆ ಕಾಫಿ ಟೀ ಅಂತ ನಿಂತ್ಕೊಬಿಡ್ತಾರೆ. ಈಗ ಹೇಗಿದ್ರು ಇಲ್ಲೇ ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಮತ್ತು ಮಳೆ ಮತ್ತು ಮಳೆ ಬರೋ ಥರನೂ ಆಗ್ತಾಯಿತ್ತು. ಇನ್ನು ಕತ್ಲೆ ಆಗಿಬಿಟ್ರೆ ಇನ್ನು ಸುಮ್ಮನೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಹೇಳಿದ್ರಾಯಿತು, ಹಿಂಗೆ ಬಂದ್ಬಿಟ್ಟೆ ಅಮ್ಮ ಲೇಟಾಯಿತು ಅಂತ ಹೇಳಿ ಹೇಳೋಣ ಫೋನ್ ಮಾಡಿ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಹಾಗೆ ಈ Vlog ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ.